ಅಂತಂದರೆ ಅದು ಮೀನ್ಸ್ ಪ್ರೋಮೋ ಅಪ್ಲೋಡ್ ರಿವ್ಯೂ ಕೂಡ ಮಾಡ್ಲಿಕ್ಕೆ ಆಗ್ತಿಲ್ಲ ಕಾರಣಾಂತರದಿಂದ. ಸೊ ಅದಕ್ಕೆ ಲೈವಲ್ಲಿ ಒಂದು ಸಾರಿ ಮಾತಾಡೋಣ ಅಂತ. ಸೊ ಸದ್ಯಕ್ಕೆ ಯಾರೂ ಜಾಯ್ನ್ ಆಗಲಿಲ್ಲ. ಸೊ ನೋಡೋಣ, ಯಾರಾದರೂ ಜಾಯ್ನ್ ಆದರೆ ಒಂಚೂರು ಮಾತಾಡೋಣ. ನಿನ್ನೆ ಎಪಿಸೋಡ್ ಬಗ್ಗೆ ಏನು ಅನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಸಾರಿ ಕಮೆಂಟ್ ಮಾಡಿ. ಆ್ಯಂಡ್ ಸೊ ಏನು ಅನಿಸ್ತಿದೆ? So secret room concept work ಆಗ್ತಿದೆ ಅಂತ ಅನ್ಸುತ್ತಾ, ವರ್ಕ್ ಆಗ್ತಾ ಇಲ್ವಾ? ಆ್ಯಂಡ್ ಮೈಕ್ ಕೇಳಿಸ್ತಾ ಇದೆಯಾ? ಸೊ ಮೈಕ್ ಹಾಕೋದೇ ಮರ್ತೋಗ್ಬಿಟ್ಟಿದೆ. ಸೊ ಇವಾಗ ಹಾಕಿದೆ, ಇನ್ನೂ ಯಾರೂ ಜಾಯ್ನ್ ಆಗಿಲ್ವಲ್ಲ ಗುರು, ಯಾರೋ ಸ್ವಲ್ಪ ಜನ ಬರಲಿ ನೋಡೋಣ. 38 ಸೆಕೆಂಡ್ಸ್ ಆಗುತ್ತೆ ಆಲ್ರೆಡಿ. ಚಂದ್ರಶೇಖರ್ ಅವರು ಹಾಯ್. ಸೊ ಯಾರ್ಯಾರು ಜಾಯ್ನ್ ಆಗ್ತೀರೋ ದಯವಿಟ್ಟು ಲೈಕ್ ಮಾಡಿ, ಯಾಕಂದರೆ ನಮ್ಮದು ರೀಚಾಗಿ ಹೋಗಲ್ಲ. ಯಾರ್ಯಾರು ಜಾಯ್ನ್ ಆಗ್ತೀರಾ ಅಟ್ಲೀಸ್ಟ್ ಅವ್ರು ನಿಮ್ಮ ಜೊತೆಗಾದ್ರೂ ಮಾತಾಡೋಣ. ಓಕೆ, ಒಬ್ಬರು ಜಾಯ್ನ್ ಆಗಿದ್ದಾರೆ, ಚಂದ್ರಶೇಖರ್. Thank you Chandrashekhar ಅವರೇ ಜಾಯ್ನ್ ಆಗಿದ್ದಕ್ಕೆ. ಅರುಣೋದಯ ಅರುಣ್, ಸ್ವಲ್ಪ ನೋಡ್ತೀನಿ ಮೈಕ್ ಕೇಳಿಸ್ತಿದ್ಯಾ ಕೇಳಿಸ್ತಿಲ್ವಾ ಅಂತ. 7 ಮೆಂಬರ್ಸ್ ಜಾಯ್ನ್ ಆಗಿದ್ದಾರೆ. ಸೊ ದಯವಿಟ್ಟು ಲೈಕ್ ಮಾಡಿ. ಸೊ ಏನು ಅನಿಸ್ತಾ ಇದೆ? ಮೈಕ್ ಕೇಳಿಸ್ತಿದೆಯಲ್ಲ? ಮೈಕ್ ಕೇಳಿಸ್ತಿದೆಯಲ್ಲ? ಕೇಳಿಸ್ತಾ ಇದೆ, ಕೇಳಿಸ್ತಾ ಇದೆ. ಕೇಳಿಸ್ತಿದೆಯಲ್ಲ? ಕೇಳಿಸ್ತಾ ಇದೆ, ಕೇಳಿಸ್ತಾ ಇದೆ. ಕೇಳಿಸ್ತಿದೆಯಲ್ಲ? ಅರುಣೋದಯ ಅವರು, ಓಕೆ ಕೇಳಿಸ್ತಾ ಇದೆಯಾ? ಓಕೆ, thank you join ಆಗಿದ್ದಕ್ಕೆ. ಸೊ 12 ಜನ ಜಾಯ್ನ್ ಆಗಿದ್ದಾರೆ. ದಯವಿಟ್ಟು ಯಾರೆಲ್ಲ ಜಾಯ್ನ್ ಆಗ್ತೀರಾ ದಯವಿಟ್ಟು ಲೈಕ್ ಮಾಡಿ. ಒಂದು 20 ನಿಮಿಷ ಇರ್ತೀನಿ ಅಷ್ಟೇ. ಸೊ ಮತ್ತೆ ತಿರ್ಗಾ ಅಗೇನ್ ಡ್ಯೂಟಿ ಇದೆ, ಸೊ ಅದಕ್ಕೋಸ್ಕರ ಡ್ಯೂಟಿಗೆ ಹೋಗಬೇಕು. ಸೊ ನಿನ್ನೆ ಒಂದು ಎಪಿಸೋಡ್ ಬಗ್ಗೆ ಏನು ಅನಿಸ್ತು ನಿಮಗೆ? ಆ್ಯಂಡ್ ಸಖತ್ ಇಂಟ್ರೆಸ್ಟಿಂಗ್ ಆಗಿದೆ. And Chaitra wild card entry ಸಖತ್ 11ನೇ ಸೀಸನ್ ನೆನಪಾಯ್ತು ನನಗೆ ತಿರ್ಗಾ ಅಗೇನ್ ಇವಾಗ. ಸೊ ಉಸ್ತುವಾರಿ ಆ್ಯಂಡ್ ಅವರ ಒಂದು ಆಟ ನೆನಪಾದಂಗೆ ಆಯಿತು. ಆ್ಯಂಡ್ ಸಖತ್ತಾಗಿ ಆಡ್ತಿದ್ದಾರೆ. ಎಂಟರ್ಟೈನ್ಮೆಂಟ್ ಈ ರೀತಿಯಲ್ಲಿ ನೋಡ್ತಾ ಇದ್ದಾರೆ. ಟಾಸ್ಕ್ನ ರೀತಿಯಲ್ಲಿ ಆಡ್ತಿದ್ದಾರೆ ಅಂತಂದ್ರೆ ಖಂಡಿತವಾಗ್ಲೂ ಇಲ್ಲ. ಬಟ್ ಎಂಟರ್ಟೈನ್ಮೆಂಟ್ ಅಂತ ಬಂದಾಗ ಏನೋ ಒಂದು ಕ್ವಾಟ್ಲೆ ಸಿಗ್ತಾ ಇದೆ. ಬಟ್ ಕೆಲವೊಂದು ಹರ್ಟ್ ಮಾಡೆಲ್ಲ ಆಡುವಂಥದ್ದು ಗೇಮು. ಸೊ ಖಂಡಿತವಾಗ್ಲೂ ತಪ್ಪು ಅಂತ ಅನ್ಸುತ್ತೆ. ನಿನ್ನೆ ಎಪಿಸೋಡ್ ಬಗ್ಗೆ ಒಂದು ಚಿಕ್ಕದಾಗಿ ನನ್ನ ಅನಿಸಿಕೆಗಳು ಹಂಚ್ಕೊಂಡ್ಬಿಡ್ತೀನಿ. ಆ್ಯಂಡ್ ಅಣ್ಣ ತಂಗಿ ಇಬ್ಬರು ಕೂಡ, ಧ್ರುವಂತ ಆ್ಯಂಡ್ ರಕ್ಷಿತ್ ಅವರು, ಸೊ ಸೀಕ್ರೆಟ್ ರೂಮ್ಗೆ ಎಂಟ್ರಿ ಕೊಟ್ಟಿದ್ದಾರೆ ಆಲ್ರೆಡಿ. ಆ್ಯಂಡ್ ಒಳಗಡೆ ಬಂದ ತಕ್ಷಣ ಇಬ್ಬರು ಕೂಡ ಸರ್ಪ್ರೈಸ್ ಆದರು. ಸೊ ಎಲ್ಲಿಗೆ ಬರ್ತಾ ಇದೀವಿ ನೀವು ಅಂತ. ಅದರಲ್ಲೂ ಮುಖ್ಯವಾಗಿ ರಕ್ಷಿತಾಗಂತೂ ಎಲ್ಲಿದ್ದೀನಿ ನಾನು, ಏನು ತಂದು ಹಾಕಿದ್ರೆ ಇಲ್ಲ ಅಂತಲೇ ಅವ್ರಿಗೆ ಅರ್ಥ ಆಗ್ತಾ ಇಲ್ಲ. ಬಟ್ ಇಂಟ್ರೆಸ್ಟಿಂಗ್ ಆಗಿದೆ. ನಾನು ಅನ್ಕೊಂಡಿದ್ದೆ ಏನೋ ಒಂದು ಚಿಕ್ಕ ರೂಮಲ್ಲಿ ಮಾಡ್ಬೋದು, ಚಿಕ್ಕದಾಗಿರುತ್ತೆ, ಸುಮ್ಮನೆ ಕುತ್ಕೊಳ್ಳೋದು ನಿಂತ್ಕೊಳ್ಳೋದು ಅನ್ನೋ ರೀತಿಯಲ್ಲಿ ಅನ್ಕೊಂಡಿದ್ದೆ. ಬಟ್ ಇಲ್ಲ. ಸೊ ಸಖತ್ ಇಂಟ್ರೆಸ್ಟಿಂಗ್ ಆಗಿ ಮಾಡಿದ್ದಾರೆ. ತುಂಬ ದೊಡ್ಡದು ಕೂಡ ಇದೆ, ತಿರುಗಾಡ್ಬೋದು ಆ್ಯಂಡ್ ಮಾತಾಡ್ಬೋದು, ಸೊ ಡಿಸ್ಕಷನ್ ಮಾಡ್ಬೋದು. ಆ್ಯಂಡ್ ಅವ್ರಿಗೂ ಕೂಡ ಒಂದು ಆ್ಯಕ್ಟಿವಿಟಿಗಳನ್ನ ಕೂಡ ಕೊಡ್ತಿದ್ದಾರೆ. ಏನಂತಂದರೆ, ಸೊ ಇಲ್ಲಿ ಗೇಮ್ ಮಾಡ್ತಿದ್ರೆ, ಸೊ ಗೇಮ್ ಯಾವ ಒಂದು ತಂಡದಲ್ಲಿ ಸೊ ಯಾರು ಒಳಗಡೆ ಆಡಬೇಕು, ಕ್ಯಾಪ್ಟನ್ಶಿಪ್ಪಲ್ಲಿ ಯಾರು ಆಡಬೇಕು ಅನ್ನೋಂಥದ್ದನ್ನು ಕೂಡ ಚೂಸ್ ಮಾಡಲಿಕ್ಕೆ ಅವ್ರಿಗೆ ಕೊಟ್ಟಿರೋದ್ರಿಂದ ರೆಸ್ಪಾನ್ಸಿಬಿಲಿಟಿ ಅಂತೂ ಖಂಡಿತವಾಗ್ಲೂ ಇದೆ ಅವ್ರಿಗೆ. ಆ್ಯಂಡ್ ಇವಾಗ ಆ ರೆಸ್ಪಾನ್ಸಿಬಿಲಿಟಿಗಳನ್ನು ಯಾವ ರೀತಿಯಲ್ಲಿ ಇವ್ರು ನಿಭಾಯಿಸ್ತಾರೆ ಅನ್ನೋದು ಕೂಡ ಮುಖ್ಯ ಆಗುತ್ತೆ. ನಾವು ಆಲ್ರೆಡಿ ನಿನ್ನೆ ನೋಡಿದ್ವಿ, ಕೆಲವು ವಿಚಾರದಲ್ಲಿ ರಕ್ಷಿತಾ ಎಲ್ಲೋ ಸ್ವಲ್ಪ ಫೇವರಿಸಮ್ ಮಾಡೋ ರೀತಿಯಲ್ಲಿ ಅಥವಾ ಒಬ್ಬರನ್ನ ಸೇವ್ ಮಾಡಬೇಕು ಅನ್ನೋವಂಥ ಒಂದು ಇದನ್ನು ಕೂಡ ತೋರಿಸ್ತಿದ್ದಾರೆ. ಸೊ ಅದು ಮೇ ಬಿ ಅವರಿಗೆ ಎಫೆಕ್ಟ್ ಆಗ್ಬೋದು. Because ಆಟ ಅಂತ ಬಂದಾಗ ಅಲ್ಲಿ ಬ್ಯಾಲೆನ್ಸ್ ಆಗಿ ಮಾಡಬೇಕು. ಓಕೆ, ಗೆಲ್ತಾರೋ ಬಿಡ್ತಾರೋ ಸೆಕೆಂಡ್ರಿ, ಬಟ್ ಅದನ್ನು ಸ್ವಲ್ಪ ಡಿಸಿಷನ್ಗಳು ನೋಡ್ತಾ ಇರಬೇಕು. ಆಮೇಲೆ ಯಾರು ನಮ್ಮ ಧ್ರುವಂತ್ ಕೆಲವೊಂದು ವಿಚಾರದಲ್ಲಿ ಏನೋ ಎಕ್ಸ್ಪೋಸ್ ಮಾಡಿದ್ರು ಅನ್ನೋ ರೀತಿಯಲ್ಲೆಲ್ಲ ಹೊರಗಡೆಗೆಲ್ಲ ಓಡಾಡ್ತಿದೆ. ಆ್ಯಂಡ್ ಗೊತ್ತಿಲ್ಲ ಏನಂತಂದರೆ ಇವಾಗ ಎಕ್ಸ್ಪೋಸ್ ಮಾಡಿದ್ರ ಅಥವಾ ಅವರೇ ಆದ್ರ ಅನ್ನೋದು ಮುಖ್ಯ ಆಗುತ್ತೆ. ಅಲ್ಲಿ ಧ್ರುವಂತ್ ಏನಂತಂದರೆ ಒಳಗಡೆ ಎಂಟ್ರಿ ಆಗ್ತಾರೆ, ಎಲ್ಲ ಆಗುತ್ತೆ. ಆ್ಯಂಡ್ ಅದಾದಮೇಲೆ ಇಲ್ಲಿ ಎಮೋಷನಲ್ ಆಗಿರುವಂಥ ಕೆಲವೊಂದು ವಿಟಿಗಳನ್ನ ಪ್ಲೇ ಮಾಡ್ತಾರೆ. ಆಮೇಲೆ ಇನ್ನೊಂದು ಅಡ್ವಾಂಟೇಜ್ ಅಥವಾ ಡಿಸ್ಅಡ್ವಾಂಟೇಜ್ ಏನು ಅಂತಂದರೆ ಇವ್ರಿಗೆ ಧ್ರುವಂತ್ ಆ್ಯಂಡ್ ರಕ್ಷಿತಾಗೆ, ಸೊ ಅಲ್ಲಿ ಬಿಗ್ ಬಾಸ್ ಅವರು ಏನನ್ನ ತೋರಿಸ್ತಾರೆ ಅಷ್ಟನ್ನು ಮಾತ್ರ ನೋಡ್ಲಿಕ್ಕೆ ಸಿಗುತ್ತೆ ಇವ್ರಿಗೆ. ಸೊ ಬಿಗ್ ಬಾಸ್ ಅವ್ರು ಇವಾಗ ಅವ್ರು ಏನು ತೋರಿಸ್ತಾರೆ ಅದನ್ನೇ ನಂಬ್ಕೊಬೇಕಾಗತ್ತೆ. ಒಂದು ವ್ಯಕ್ತಿನಲ್ಲಿ ಒಳ್ಳೇದು ಇರುತ್ತೆ, ಕೆಟ್ಟದ್ದು ಇರುತ್ತೆ. ಸೊ ನಿನ್ನೆ ನೋಡಿ, ಸೊ ರಘು ಆ್ಯಂಡ್ ಗಿಲ್ಲಿ ಜೊತೆಗೆ ರಜತ್ ಅವರೆಲ್ಲರೂ ಕೂಡ ರಕ್ಷಿತಾ ಬಗ್ಗೆ ತುಂಬ ಒಳ್ಳೆಯ ಮಾತುಗಳೆಲ್ಲ ಆಡಿದ್ರು. ಸೊ ಇವಾಗ ಅವರಿಗೆ ಒಳ್ಳೆ ರೀತಿನ ಅಂತ ಅನಿಸುತ್ತೆ. ಅದಾದಮೇಲೆ ಇವಾಗ ಏನೋ ಅಂತಂದರೆ ಏನಾದರೂ ಕೆಟ್ಟದ್ದು ಮಾತಾಡಿದ್ರೆ ಸೊ ಅದು ಗೊತ್ತಾಗಲ್ಲ ಅವ್ರಿಗೆ. ಸೊ ಅವ್ರ ಪರ್ಸ್ಪೆಕ್ಟಿವ್ ಹೆಂಗೆ ಚೇಂಜ್ ಮಾಡಬೇಕು ಅನ್ನೋದು ಬಿಗ್ ಬಾಸ್ ಅವ್ರಿಗೆ ಗೊತ್ತಿರುವಂಥದ್ದು. ಸೊ ಒಂದು ಒಳ್ಳೆ ರೀತಿಯಲ್ಲಿ ಅದು ಪೋರ್ಟ್ರೇ ಮಾಡ್ಬೋದು, ಒಂದು ರೀತಿಯಲ್ಲಿ ಕೆಟ್ಟದಾಗೂ ಪೋರ್ಟ್ರೇ ಮಾಡ್ಬೋದು. ಸೊ ಈ ಥರ ಇರಬೇಕಾದ್ರೆ ಸೊ ಒಳಗಡೆ ಹೋದ್ಮೇಲೆ ಇವ್ರು ಯಾವ ರೀತಿಯಲ್ಲಿ ರಿಯಾಕ್ಟ್ ಮಾಡ್ತಾರೆ ಅನ್ನೋದು ಕೂಡ ಮುಖ್ಯ ಆಗುತ್ತೆ. ಸೊ ಅವಾಗ ನೋಡೋಣ ಅದ್ರ ಬಗ್ಗೆ. ಬಟ್ ಸದ್ಯಕ್ಕಿನ್ನ ವಿಚಾರ ತಗೊಂಡ್ರೆ ಸದ್ಯಕ್ಕಿನ್ನ ಲೆಕ್ಕದಲ್ಲಿ ರಕ್ಷಿತಾ ಆ್ಯಂಡ್ ಧ್ರುವಂತ್ ಅಂತ ಬಂದಾಗ ಒಂದು ಇಂಟ್ರೆಸ್ಟಿಂಗ್ ಆಗಿ ಸೀಕ್ರೆಟ್ ರೂಮಲ್ಲಂತೂ ಇದ್ದಾರೆ. ಅವರಿಬ್ಬರನ್ನ ಯಾಕೆ ಹಾಕಿದ್ರು ಅನ್ನೋ ಒಂದು ಸ್ಟೇಜಿಗೆ ಬಂದಿದ್ದಂಥದ್ದು. ಸೊ ಇವಾಗ ಅವರಿಬ್ಬರು ಇದ್ದಿದ್ದೇ ಚೆನ್ನಾಗಿದೆ ಅನ್ನೋ ರೀತಿಯಲ್ಲಿ ನಡೀತಾ ಇದೆ. ಆ್ಯಂಡ್ ಸಖತ್ ಡ್ಯಾನ್ಸು ಅದು ಇದು ಒಂಥರ ನಾಗವಲ್ಲಿ ಮೈ ಮೇಲೆ ಬಂದಂಗೆ ಆಡ್ತಿದ್ದಾರೆ ಇಬ್ಬರು ಕೂಡ. ಸೊ ಈ ಕಡೆಯಿಂದ ಧ್ರುವಂತೂ ಕಡಿಮೆ ಇಲ್ಲ, ಈ ಕಡೆ ರಕ್ಷಿತನೂ ಕಡಿಮೆ ಇಲ್ಲ. ಆಮೇಲೆ ಒಂದು ಟೈಮಲ್ಲಿ ಒಂದು ಧ್ರುವಂತ್ ಏನೋ ಎಕ್ಸ್ಪೋಸ್ ಮಾಡಿದೆ ಅನ್ನೋ ರೀತಿಯಲ್ಲಿ ಹೊರಗಡೆ ಓಡಾಡ್ತಿದೆ. ಅವನೇನಕ್ಕೆ ಏನು ಹೇಳಲಿಕ್ಕೆ ಹೊರಟ ಅಂತಂದ್ರೆ ಧ್ರುವಂತ್ ರಕ್ಷಿತಾ ಕೇಳ್ತಿರೋವಂಥದ್ದು ಏನು ಅಂತಂದ್ರೆ ಅವಳು ಮಾತಾಡೋ ಶೈಲಿ ಅದ್ರಾಗಿರ್ಬೋದು, ಅವಳು ನಡವಳಿಕೆ, ಸೊ ಒಂದು ಸ್ವಲ್ಪ ಈ ಬಾಡಿ ಲ್ಯಾಂಗ್ವೇಜಲ್ಲಿ ಸ್ವಲ್ಪ ಚೇಂಜಸ್ ಆಗುತ್ತೆ. ಸೊ ಆ ಚೇಂಜಸ್ಸು ಅವಳು ಬೇಕು ಅಂತ ಕಂಟೆಂಟ್ಗೋಸ್ಕರ ಬಿಗ್ ಬಾಸ್ ಮನೆ ಒಳಗಡೆ ಮಾಡ್ತಿದ್ದಾಳೆ ಅನ್ನೋ ರೀತಿಯಲ್ಲಿ, ಅಂದರೆ ಜನರನ್ನ ಎಂಗೇಜ್ ಆಗಿಡ್ಲಿಕ್ಕೆ ಸೊ ಅದನ್ನ ಮಾಡ್ತಿದ್ದಾಳೆ ಅಂತ ಧ್ರುವಂತಲ್ಲಿ ಹೇಳಿಕ್ ಹೊರಟ. ಅದಾದ್ಮೇಲೆ ಆ ಒಂದು ಎಂಗೇಜ್ ಇದೆಯಲ್ಲ, ಸೊ ಅದಕ್ಕೋಸ್ಕರ ಜನಗಳು ಮೀನ್ಸ್ ಒಳಗಡೆ ಇರುವಂಥ ಸ್ಪರ್ಧಿಗಳು ನಿನ್ನ ಜೊತೆಗಿದ್ದಾರೆ, ಎಂಗೇಜ್ ಆಗಿದ್ದಾರೆ. ಸೊ ನೀವು ಮಾಡೋವಂಥ ಒಂದು ಏನು ಕಂಟೆಂಟ್ ಕೊಡ್ತಿದೆಯಲ್ಲ, ಸೊ ಮಾತಾಡೋ ಭಾಷೆ ಅದ್ರಾಗಿದ್ದು ಅದೆಲ್ಲನೂ ಕೂಡ, ಸೊ ಅದನ್ನ ನೋಡಿ ಜನಗಳು ನಿನ್ನ ಜೊತೆ ಎಂಗೇಜ್ ಆಗ್ತಾ ಇದ್ದಾರೆ. Because ನಿನಗೆ ಹೊರಗಡೆಗೆ ಸಪೋರ್ಟ್ ಇರ್ಬೋದು. ಸೊ ಅದಕ್ಕೋಸ್ಕರ ಅವ್ರು ನಿನ್ನ ಜೊತೆಗಿದ್ದಾರೆ, ಜೊತೆಗೆ ನೀನು ಕೂಡ ಅಷ್ಟೇನೆ ಅವ್ರು ಎಂಗೇಜ್ ಇದ್ದಾರೆ ಅಂತ ಹೇಳ್ಬಿಟ್ಟು ನೀನು ಅವ್ರನ್ನ ಕಂಟೆಂಟ್ ಕೊಡ್ತಾ ಇದೆಯಾ. ಸೊ ಅನ್ನೋ ಒಂದು ವಿಚಾರದಲ್ಲಿ ಹೇಳಿಕ್ ಹೋದ. ಸೊ ಅಲ್ಲಿ ಏನಾಯ್ತು ಅಂದ್ರೆ ರಕ್ಷಿತಾ ಅವ್ರು ಅವರೇ ಒಪ್ಕೊಂಡ್ಬಿಟ್ರು, ಹೌದು ನನಗೆ ಅವ್ರು ನನ್ನನ್ನು ಯೂಸ್ ಮಾಡ್ಕೊಂತಿದ್ದಾರೆ, ಹೌದು ಅವ್ರನ್ನ ನಾನು ಕೂಡ ಯೂಸ್ ಮಾಡ್ಕೊತಾ ಇದ್ದೀನಿ ಅನ್ನೋ ರೀತಿಯಲ್ಲಿ ಅವಳೇ ಒಂದು ರೀತಿಯಲ್ಲಿ ಎಕ್ಸ್ಪೋಸ್ ಆದ್ಲು ಅಂತ ನನಗನ್ಸುತ್ತೆ. ಸೊ ಆ ಒಂದು ವಿಚಾರ ಹೇಳ್ಬಾರ್ದಾಗಿತ್ತು ಅಂತ ನನಗನ್ಸುತ್ತೆ. Because ಇಲ್ಲಿ ಏನಾಯ್ತು ಅಂದ್ರೆ ಇಂಡೈರೆಕ್ಟ್ ಆಗಿ ಧ್ರುವಂತ ಅವಳು ಬಾಯಿಂದಾನೆ ಕೆಲವೊಂದು ಪದಗಳನ್ನ ಹಾಕ್ಬಿಟ್ಟ ಅಂತ ಅನ್ಸುತ್ತೆ. ಅಂದ್ರೆ ಅವ್ರು ನಾನು ಯೂಸ್ ಮಾಡ್ಕೊತಾ ಇದ್ದೀನಿ ಅನ್ನೋ ರೀತಿಯಲ್ಲಿ. ಸೊ ಇದೊಂದು ರೀತಿಯಲ್ಲಿ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಇದ್ದಂಗೆ. ಸೊ ಅವ್ರು ನನ್ನ ಯೂಸ್ ಮಾಡ್ಕೊತಿದ್ದಾರೆ, ನಾನು ಅವ್ರನ್ನ ಯೂಸ್ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಈ ಭಾಷೆ ಅನ್ನುವಂಥದ್ದು ಅಥವಾ ಈ ಏನು ಅವ್ರದ್ದು ಬಾಡಿ ಲ್ಯಾಂಗ್ವೇಜ್ ಇದೆ ಅದು ಮೇ ಬಿ ಕಂಟೆಂಟ್ ರೀತಿಯಲ್ಲಿ ಅವರು ನಡ್ಕೊಂತಿದ್ದಾರೆ ಬಿಗ್ ಬಾಸ್ ಮನೆ ಒಳಗಡೆಗೆ ಅನ್ನುವಂಥದ್ದು ಧ್ರುವಂತಲ್ಲಿ ಎಲ್ಲೋ ಪ್ರೂವ್ ಮಾಡಿದ್ರು ಅಂತ ನನಗನ್ಸುತ್ತೆ. ಆ್ಯಂಡ್ ಗೊತ್ತಿಲ್ಲ, ಅದು ಇವಾಗ ಧ್ರುವಂತು ಕೂಡ ಹೇಳ್ದ, ಇದನ್ನ ನೀನು ಮುಂಚೆಯಿಂದನೇ ಒಂದು ರೀತಿಯಲ್ಲಿ ಅದನ್ನ ಕಂಟೆಂಟ್ ಅನ್ನೋ ರೀತಿಯಲ್ಲಿ ಪೋರ್ಟ್ರೇ ಮಾಡ್ಕೋಬೋದಾಗಿತ್ತು, ಪ್ರೆಸೆಂಟ್ ಮಾಡ್ಕೋಬೋದಾಗಿತ್ತು. ಬಟ್ ನೀನು ಪ್ರೆಸೆಂಟ್ ಮಾಡ್ಕೊಳ್ಳಿಲ್ಲ. ಒಂದು ಕಡೆಗೆ ಏನು ಗೊತ್ತಿಲ್ಲದಿರೋ ರೀತಿಯಲ್ಲಿ ಇರ್ತೀಯ, ಇನ್ನೊಂದು ಕಡೆಗೆ ಏನಂತಂದ್ರೆ ತುಂಬಾ ಥಿಂಕ್ ಮಾಡಿ ಮಾತಾಡ್ತೀಯ ಅನ್ನೋದು, ಅದು ಕನ್ಫ್ಯೂಷನ್ ಕ್ರಿಯೇಟ್ ಆಯಿತು ಮನೆ ಒಳಗಡೆ. ಅದಕ್ಕೆ ಕಾವ್ಯ ಕೆಲವರೆಲ್ಲ ಕೂಡ ಸೊ ನಿನ್ನ ಬಗ್ಗೆ ಎಲ್ಲೋ ಕೆಲವೊಂದು ವಿಚಾರದಲ್ಲಿ ನಾಮಿನೇಷನ್ ಅಂತ ಬಂದಾಗ ಮಾತಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ರು ಅಂತ ಅನ್ನಿಸ್ತು ಅಂತ ಅಲ್ಲಿ ಧ್ರುವ ಅಂಡ್ ರಕ್ಷಿತಾ ಮಧ್ಯೆ ಕನ್ವರ್ಸೇಷನ್ ಆಯಿತು. ಓಕೆ, ಸೊ ಇದು ರಕ್ಷಿತಾ ಅಂಡ್ ಧ್ರುವಂತ್ ವಿಚಾರ. ಆದ್ರೆ ನಿನ್ನೆ ಟಾಸ್ಕ್ ಬಗ್ಗೆ ಓ ಮೈ ಗಾಡ್, ಸಿಕ್ಕಾಪಟ್ಟೆ ಕಿತ್ತಾಟ ಆಯ್ತು. ಎರಡು ಟಾಸ್ಕ್ ಆಗಿರುವಂಥದ್ದು ನಿಮ್ಗೆ ಗೊತ್ತಿದೆ ಆಲ್ರೆಡಿ ಟಾಸ್ಕ್ ಯಾವ್ಯಾವ ರೀತಿಯಲ್ಲಿ ಇತ್ತು ಅಂತ. ಸೊ ರಾಶಿಕಾ ಚೂಸ್ ಮಾಡಬೇಕಾಗುತ್ತೆ, ಇದು ನಾಮಿನೇಷನ್ ರೀತಿಯಲ್ಲೇ ಇರುವಂಥದ್ದು. ಸೊ ಒಬ್ಬರು ಕ್ಯಾಪ್ಟನ್ನ ಚೂಸ್ ಮಾಡಬೇಕಾಗುತ್ತೆ, ಸಾರಿ ಎರಡು ಕ್ಯಾಪ್ಟನ್ನ, ಒಂದು ಸೇಫ್ ಮಾಡಬೇಕಾಗುತ್ತೆ, ಇನ್ನೊಬ್ಬರನ್ನ ನಾಮಿನೇಟ್ ಮಾಡಿ ಅವರಿಬ್ಬರು ಕೂಡ ಸೊ ಅಲ್ಲಿ ಎರಡು ತಂಡದ ನಾಯಕರಾಗ್ತಾರೆ. ಅಂಡ್ ಆ ಒಂದು ಟಾಸ್ಕಲ್ಲಿ ಯಾರು ಗೆಲ್ತಾರೆ ಸೊ ಅವರು ಸೇಫ್ ಆಗ್ತಾರೆ, ಇನ್ನೊಬ್ರು ಯಾರು ಇದು ಮಾಡಿರ್ತಾರಲ್ಲ ಸೊ ಅವರು ನಾಮಿನೇಟ್ ಆಗಿರ್ತಾರೆ ಅಂತಲೇ ಹೇಳ್ಬೋದು. ಆ್ಯಂಡ್ ಅದೇ ರೀತಿಯಲ್ಲಿ ಅಲ್ಲಿ ಫಸ್ಟಿಗೆ ಚೂಸ್ ಮಾಡುವಂಥದ್ದನ್ನೇ ಸೂರಜ್ ಅವ್ರನ್ನ ಸೇಫ್ ಮಾಡ್ತಾರೆ ಆ್ಯಂಡ್ ಚೈತ್ರ ಅವ್ರನ್ನ ನಾಮಿನೇಟ್ ಮಾಡ್ತಾರೆ. ಟಾಸ್ಕ್ ಅಂತೂ ಶುರು ಆಗುತ್ತೆ. ಬಟ್ ತಂಡದಲ್ಲಿ ಇದ್ದಂಥವ್ರು ತುಂಬ ಚೆನ್ನಾಗಿತ್ತು, ಯಾಕಂದ್ರೆ ಲಾಸ್ಟ್ ವೀಕಲ್ಲೆಲ್ಲ ಏನು ಕಿತ್ತಾಟ ಆಗಿತ್ತು, Suraj and Ashwini versus Rajat and Chaitra. So ಆ ಒಂದು ಕಾಂಪಿಟೇಷನ್ ಇತ್ತಲ್ಲ, ಸೊ ಅದು ಕಂಟಿನ್ಯೂ ಆಯಿತು ಅಂತ ಹೇಳ್ತೀನಿ. ಆ್ಯಂಡ್ ಚೂಸ್ ಮಾಡಿದ್ದು ಕೂಡ ತುಂಬ ಚೆನ್ನಾಗಿ ಮಾಡಿದ್ರು, ರಕ್ಷಿತಾ ಆದ್ರೂ ಆಗಿರ್ಬೋದು, ಧ್ರುವಂತ್. ಸೊ ಇಬ್ಬರು ಕೂಡ ಒಳ್ಳೆ ರೀತಿಯಲ್ಲೇ ಚೂಸ್ ಮಾಡಿದ್ದಾರೆ. ಫೈಟ್ ಇತ್ತು ಇವಾಗ, ಟಾಸ್ಕ್ ಆಡಲಿ ಬಂದು ಆಟದಲ್ಲಿ ತೋರಿಸ್ತೀನಿ ಆಟದಲ್ಲಿ ತೋರಿಸ್ತೀನಿ ಅಂತ ಅಂತಿದ್ದಂತಹ ಯಾರು ರಜತ್ ಆದ್ರೂ ಆಗಿರ್ಬೋದು, ಚೈತ್ರ ಆದ್ರೂ ಆಗಿರ್ಬೋದು, ಒಂದು ಒಳ್ಳೆ ಅವಕಾಶ ಇತ್ತು ಅವರಿಗೆ. ನಾಮಿನೇಟ್ ಕೂಡ ಚೈತ್ರ ಆಗಿದ್ರು. ಸೊ ಅದನ್ನ ಒಂದು ರೀತಿಯಲ್ಲಿ ಕಾಂಪಿಟೇಷನ್ ಒಂಥರ ಹಠದಿಂದ ತಗೊಂಡು ಸೊ ಗೆಲ್ಬೇಕಾಗಿತ್ತು. ಬಟ್ ಆಟದಲ್ಲಿ ಖಂಡಿತವಾಗ್ಲೂ ರಜತ್ ಅಂಡ್ ಸೂರಜ್ ಇಬ್ಬರು ಕೂಡ ಒಂದು ಒಳ್ಳೆ ಫೈಟ್ ಇತ್ತು. ಓಕೆ, ಫಿಸಿಕಲ್ ಆಗಿ ಸ್ವಲ್ಪ ಎಲ್ಲೋ ಒಂದು ರೀತಿಯಲ್ಲಿ ಓವರ್ ಅಂತ ಅನಿಸ್ತು ಕೂಡ, ಯಾಕಂದ್ರೆ ಸ್ವಲ್ಪ ಏಟೆಲ್ಲ ಆಯಿತು ಕೆಲವರಿಗೆ. ಬಟ್ ಏನಂತಂದ್ರೆ ಅಲ್ಲಿ ಚೈತ್ರ ಅಂಡ್ ಅಶ್ವಿನಿ ಅಂತ ಬಂದಾಗ ಸೊ ಚೈತ್ರ ಒಂದು ರೀತಿಯಲ್ಲಿ ಚಿಕ್ಕ ಮಕ್ಕಳು ಆಡ್ತಾರಲ್ಲ, ಮೈ ಪರಚುವಂಥದ್ದು, ಬಟ್ಟೆ ಹಿಡ್ದು ಎಳೆಯುವಂಥದ್ದು, ಕೋತಿ ಥರ ಮೇಲೆ ಕೂತ್ಕೊಳ್ಳುವಂಥದ್ದು, ಸೊ ಇದು ಎಲ್ಲೋ ಸರಿ ಅಂತ ಅನಿಸ್ಲಿಲ್ಲ ಗುರು. ಆಮೇಲೆ ಸುಮ್ಮನೆ ಕೈ ಹಿಡಿದ್ರೆ ಕೈ ಹಿಡಿದ್ರು ಅಂತ ಅನ್ಕೊಳ್ಳುವಂಥದ್ದು, ಆಮೇಲೆ ದೇವ್ರಿಗೆಲ್ಲ ಕರೆದ್ಬಿಟ್ರು ಕೊರಗಜ್ಜ ಅನ್ನುವಂಥದ್ದು, ಅದು ಇದು ಎಲ್ಲೋ ಸರಿ ಅಂತ ಅನಿಸ್ಲಿಲ್ಲ ನನಗೆ. ತುಂಬ ಅಂದ್ರೆ ತುಂಬ ಕೆಟ್ಟದಾಗಿ ಆಡಿದ್ರು ಅಂತ ನಾನು ಹೇಳ್ತೀನಿ. ಓಕೆ, ಪರ್ಸ್ನಲ್ ಆಗಿ ಕೆಲವೊಂದು ವಿಚಾರದೆಲ್ಲ ಬಟ್ಟೆ ಹಿಡ್ದು ಎಳೆಯುವಂಥದ್ದು, ಕಣ್ಣಲ್ಲೆಲ್ಲ ಇದು ಮಾಡುವಂಥದ್ದು, ಅದೆಲ್ಲ ಮಾಡುವಂಥದ್ದು ನೆಸೆಸಿಟಿ ಇರಲಿಲ್ಲ ಅಂತ ನನಗನ್ಸುತ್ತೆ. ಬಟ್ ಅವರೇ ಹಾಳು ಮಾಡ್ಕೊಂಡ್ರು. ಅಲ್ಲಿ ಬಟ್ಟೆ ಹಿಡಿದು ಎಳೆಯೋ ಟೈಮಲ್ಲೂ ಕೂಡ ಅಷ್ಟೇ, ಯಾರು ನಮ್ಮ ರಾಶಿಕಾ, ಉಸ್ತುವಾರಿ ರಾಶಿಕಾ ಅವರು ಕೂಡ ಹೇಳಿದ್ರು ಬಟ್ಟೆ ಎಳಿಬೇಡಿ, ಎಳೆದ್ರೆ ನಾನು ಡಿಸ್ ತೆಗಿತೀನಿ ಅಂತ ಕೂಡ ಹೇಳಿದ್ರು. ಆಮೇಲೆ ಅವಳು ಬಜಾರ್ ಆಗೋವರೆಗೂ ಕೂಡ ಫಸ್ಟ್ ಟಾಸ್ಕ್ ಫಸ್ಟ್ ರೌಂಡಲ್ಲಿ ಬಟ್ಟೆನೇ ಬಿಡಲಿಲ್ಲ. ಅಲ್ಲಿ ಯಾರ್ದು ನಮ್ಮ ಅಶ್ವಿನಿ ಅವ್ರದ್ದು ಪೂರ್ತಿ ಮೇಲ್ಗಡೆ ಇರುವಂಥ ಟೀ ಶರ್ಟು ಫುಲ್ಲು ಸ್ವಲ್ಪ ಅರ್ಧ ಓಪನ್ ಆಗಿತ್ತು, ಒಳಗಡೆ ಇನ್ ಕೇಸ್ ಇರಲಿಲ್ಲ ಅಂತಂದರೆ ಖಂಡಿತವಾಗ್ಲೂ ಅದು ತುಂಬ ದೊಡ್ಡ ಮಟ್ಟದಲ್ಲಿ ಸೌಂಡ್ ಆಗ್ತಿದ್ದು. ಬಟ್ ಅಲ್ಲಿ ಯಾರು ಕೂಡ ಮಾತಾಡಲಿಲ್ಲ. ಅಲ್ಲಿ ರಾಶಿಕಾ ಏನು ಮಾಡ್ತಾರೆ, ಒಂದು ಡಿಸ್ಕ್ನ ತೆಗೆದು ಬಿಸಾಕ್ತಾರೆ. ಫಸ್ಟ್ ರೌಂಡಲ್ಲಿ 3-3 ಆಗಿರುವಂಥದ್ದು. ಸೊ ಅಲ್ಲಿ ಏನಾಗುತ್ತೆ, ಒಂದನ್ನ ತೆಗೆದಾದ್ಮೇಲೆ ಸೊ ಎರಡಾಗುತ್ತೆ ರಜತ್ ಕಡೆ, ಮೀನ್ಸ್ ಚೈತ್ರ ಟೀಮಿಂದ ಆ ಕಡೆಯಿಂದ ಒಂದಾಗುತ್ತೆ. ಸೊ ಅವ್ರು ಮೂರಿರುತ್ತೆ. ಸೊ ಅಲ್ಲಿ ಅವ್ರು ವಿನ್ ಆಗ್ತಾರೆ ಅಂತಲೇ ಹೇಳ್ಬೋದು. ಸೊ ಅದಾದ್ಮೇಲೆ ಸುಮಾರು ವಾದ ಎಲ್ಲ ಆಗುತ್ತೆ. ಅಲ್ಲಿ ಸುಮಾರು ಜನ ಹೇಳಿದ್ರು ಆ ಥರ ಮುಂಚೆನೇ ಹೇಳಬೇಕಾಗಿತ್ತು, ಬಟ್ಟೆ ಮೀನ್ಸ್ ಬಟ್ಟೆ ಹಿಡಿದು ಎಳೆದ್ರೆ ಸೊ ಡಿಸ್ ತೆಗಿತೀನಿ ಅಂತ ಮುಂಚೆನೇ ಹೇಳ್ಬೋದಾಗಿತ್ತಂತೆ. ಸೊ ಮುಂಚೆ ಹೇಳೋದು ಸೆಕೆಂಡ್ರಿ ಹೇಳುವಂಥದ್ದು ಮ್ಯಾಟ್ರ್ ಅಲ್ಲ. ಅಲ್ಲಿ ಬಟ್ಟೆ ಎಳಿಬೇಕಾ ಎಳಿಬಾರ್ದು ಅನ್ನೋವಂಥದ್ದು ಅಲ್ಲಿ ಆಟಗಾರರಿಗೆ ಗೊತ್ತಿರಬೇಕು. ಓಕೆ, ಆಟ ಮುಖ್ಯ, ಗೆಲ್ಲೋದು ಮುಖ್ಯ, ಎಲ್ಲ ಮುಖ್ಯ. ಬಟ್ ಒಂದು ಬಟ್ಟೆ ಎಳೆಯುವಂಥದ್ದು ಅದು ಇಂಟೆನ್ಷನ್ಲಿ ಎಳೆದಿರುವಂಥದ್ದು. ಓಕೆ, ಬೇಕು ಅಂತ ಮಿಸ್ ಆಗಿ ಎಳೆದಿರೋದಲ್ಲ, ಅದು ಹಿಂಗೆ ಹಿಡಿದು ಇಳ್ಕೊಂಡಿದ್ದಾರೆ. ಅಲ್ಲಿ ರಾಶಿಕಾ 3-4 ಸಾರಿ ಹೇಳಿದ್ದಾರೆ ಡಿಸ್ ತೆಗಿತೀನಿ ಬಟ್ಟೆ ಬಿಡಿ ಬಟ್ಟೆ ಬಿಡಿ ಅಂದ್ರೆ ಬಿಡ್ಲಕ್ಕೆ ರೆಡಿ ಇಲ್ಲ ಅಲ್ಲಿ ಅವರು. ಸೊ ಅಲ್ಲಿ ಏನಾಯಿತು, ತಿರ್ಗಾ ತೆಗೆದ್ರಲ್ಲಿ. ಅದಾದ್ಮೇಲೆ ಸುಮಾರು ಜನ ಹೇಳಿದ್ರು ಬಟ್ಟೆ ಮುಂಚೆನೇ ಹೇಳಬೇಕಾಗಿತ್ತು ಅಂತ. ಮುಂಚೆ ಎಲ್ಲ ಹೇಳುವಂಥದ್ದು ನನಗೇನು ಅವಶ್ಯಕತೆ ಇರಲ್ಲ ಅಂತ ನನಗನ್ಸುತ್ತೆ. ಓಕೆ, ಸೊ ಅದಾದ್ಮೇಲೆ ಎರಡನೇ ರೌಂಡಲ್ಲೂ ಕೂಡ ಅಷ್ಟೇ, ಎರಡನೇ ರೌಂಡಲ್ಲೂ ಕೆಟ್ಟದಾಗಿ ಆಡಿದ್ರು, ಎರಡು ರೌಂಡಲ್ಲೂ ಕೂಡ ಅಲ್ಲಿ ಸೋತರು ಅಂತಲೇ ಹೇಳ್ಬೋದು ಚೈತ್ರ ತಂಡ. ಅದಾದ್ಮೇಲೆ ಅದು ಏನು ತಂಡ ಗೆಲ್ಲುತ್ತೆ ಸೂರಜ್ ತಂಡ, ಅಗೇನ್ ಅವ್ರು ಸೇಫ್ ಆಗ್ತಾರೆ ಆ್ಯಂಡ್ ಕ್ಯಾಪ್ಟನ್ಸಿ ಒಂದು ಇದಕ್ಕೆ ಆಯ್ಕೆ ಆಗ್ತಾರೆ. ಜೊತೆಗೆ ಇಲ್ಲಿ ನಮ್ಮ ಯಾರು ಚೈತ್ರ ಅವರು ಸೊ ನಾಮಿನೇಟಲ್ಲೇ ಉಳ್ಕೊಂತಾರೆ. ಓಕೆ, ಸೊ ಅದಾದ್ಮೇಲೆ ಸುಮಾರು ಅಲ್ಲಿ ಹೊಡೆದ್ರು ಅಂತೆಲ್ಲನೂ ಕ್ಲೈಮ್ ಮಾಡಿದ್ರು ಚೈತ್ರ ಅವರು. ಅಂದ್ರೆ ಇವರೆಲ್ಲ ಹಿಂಗೆ ಕೆರಿತಿದ್ರಲ್ಲ ಉಗುರಿಂದ, ಅವಾಗ ಏನು ಮಾಡ್ತಾರೆ ಅಶ್ವಿನಿ ಅವರು ಸ್ವಲ್ಪ ಏನೋ ಕೋಪದಲ್ಲಿ ಕೈಗೆ ಹಿಂಗೆ ಹೊಡಿತಾರೆ. ಸೊ ಅದಕ್ಕೆ ಮ್ಯಾನ್ ಹ್ಯಾಂಡಲಿಂಗ್ ಆಗಿದೆ, ಸೊ ನನಗೆ ಇವಾಗ ನ್ಯಾಯ ಸಿಗಬೇಕು, ಹಾಗೆ ಹೀಗೆ, ಇಲ್ಲ ಅಂತಂದ್ರೆ ನಾನು ನೀರು ಕುಡಿಯಲ್ಲ, ಊಟ ಮಾಡಲ್ಲ ಅಂತೇಳಿ ಅಲ್ಲಿ ಚೈತ್ರ ಅವ್ರು ಕೂತ್ಕೊಂಡ್ರು. ಸೊ ಅದೆಲ್ಲ ನಡೆಯಲ್ಲ, ಯಾಕಂದ್ರೆ ತಪ್ಪಾಗಿರೋದು ಇವ್ರ ಕಡೆಯಿಂದ. ಟಾಸ್ಕ್ನ ಟಾಸ್ಕ್ ರೀತಿಯಲ್ಲಿ ಆಡಬೇಕಾಗಿತ್ತು, ಆಗ್ಲಿಲ್ವಾ ಬಿಟ್ಬಿಟ್ಟು ಸೋಲ್ನ ಒಪ್ಕೊಬೇಕು. ಅದನ್ನೆಲ್ಲ ಬಿಟ್ಟು ಒಂಥರ ಕೆಟ್ಟದಾಗಿ ಆಡೋವಂಥದ್ದು ಅದು ಸರಿ ಅಂತ ಅನ್ಸಲ್ಲ. ಅಲ್ಲಿ ಎಲ್ಲರೂ ಕೂಡ ಹೇಳ್ತಾ ಇದ್ರು, ಗಿಲ್ಲಿ ಆದ್ರಾಗಿರ್ಬೋದು, ಸೊ ಅಲ್ಲಿ ಕುಂತವ್ರು ಎಲ್ಲರೂ ಕೂಡ, ಸೊ ಗೇಮ್ನ ಗೇಮ್ ರೀತಿಯಲ್ಲಿ ಆಡಿ, ಸೊ ಸುಮ್ಮನೆ ವಟ ವಟ ಅನ್ನೋವಂಥದ್ದೆಲ್ಲ ಬೇಡ ಅನ್ನೋ ರೀತಿಯಲ್ಲಿ. ಅಗೇನ್ ಏನೂ ಮಾಡೋಕ್ಕಾಗಲ್ಲ, ಅವ್ರ ಆಟನೇ ಆ ಥರ ಇರೋದ್ರಿಂದ. ಸೊ ಎಷ್ಟು ಹೇಳಿದ್ರು ಏನು ಉಪಯೋಗ ಇದೆ. First of all wild card entry ಕರ್ಕೊಂಡು ಬಂದಿರೋದನ್ನೇ ತಪ್ಪು ನನ್ನ ಪ್ರಕಾರ, ಯಾಕಂದರೆ ಬೇರೆಯವ್ರಿಗೆ ಅವಕಾಶ ಕೊಡಬೇಕಾಗಿತ್ತು, ಬಟ್ ಅಲ್ಲಿ ಕೊಡಲಿಲ್ಲ. ಸೊ ಏನೂ ಮಾಡೋಕ್ಕಾಗಲ್ಲ, ಅವ್ರದ್ದೇ ಬಿಗ್ ಬಾಸು, ಅವ್ರದ್ದೇ ರೂಲ್ಸು, ಅವ್ರದ್ದೇ ಎಲ್ಲನೂ. ಓಕೆ, ಸೊ ಇದಾದಮೇಲೆ ಅಲ್ಲಿ ಸೂರಜ್ ಸೇಫ್ ಆಗ್ತಾರೆ ಆ್ಯಂಡ್ ಚೈತ್ರ ನಾಮಿನೇಟ್ ಆಗ್ತಾರೆ. ಅದಾದಮೇಲೆ ಅಲ್ಲಿ ನನಗೆ ಅನ್ಸಿರೋದು ಏನಂತಂದರೆ, ರಾಶಿಕಾ ಬಗ್ಗೆ ಕೆಲವೊಬ್ರು ಕ್ಯಾಪ್ಟನ್ಸಿ ಒಂದು ವಿಚಾರದಲ್ಲಿ ಅಂತಂದರೆ ಸೂರಜನ ಒಂದು ರೀತಿಯಲ್ಲಿ ಫೇವರ್ ಮಾಡಿದ್ರು ಹಾಗೆ ಹೇಗೆ ಅಂತ ನನಗೆ ಫೇವರ್ ಅಂತ ಅನಿಸಿಲ್ಲ. Because ಇವಾಗ ಶಿವರಾಜನ ಸೇವ್ ಮಾಡಿದ್ದಕ್ಕೆ ಫೇವರ್ ಅಂತಾರೆ. ಮೊನ್ನೆ ಕ್ಯಾಪ್ಟನ್ಸಿ ಅಲ್ಲಿ ರೂಲ್ಸ್ ಬ್ರೇಕ್ ಮಾಡಿದ್ದಕ್ಕೆ, ಸೊ ಅಲ್ಲಿ ಬಟ್ಟೆ ಅದೆಲ್ಲ ತೊಗೊಂಡೋಗಿ ಸೊ ನೀರಲ್ಲಿ ಹಾಕಿದ್ದಕ್ಕೆ ಅವ್ರನ್ನ ಬಿಟ್ಕೊಟ್ರು ಅಂತ ಹೇಳಿದ್ರು ವೀಕೆಂಡಲ್ಲಿ. ಸೊ ಈ ಥರ ಮಾಡಿದ್ರೆ ಸೇಫು ಮೀನ್ಸ್ ಫೇವರು ಅಂತಾರೆ ಸೇಫ್ ಮಾಡಿದ್ರೆ. ಆಮೇಲೆ ಬಟ್ಟೆ ಎಲ್ಲ ತೊಗೊಂಡೋಗಿ ರೂಲ್ಸ್ನ ಫಾಲೋ ಮಾಡಿದ್ರೆ ಸೊ ಸೂರಜ್ನ ಬಿಟ್ಕೊಟ್ರು ಅಂತಾರೆ. ಏನು ಮಾಡಬೇಕು ಅಂತ ಅವ್ರಿಗೆ ಅರ್ಥ ಆಗಲಿಲ್ಲ ಅಂತ ಅನ್ಸುತ್ತೆ. ಬಟ್ ನಿನ್ನೆ ಆಡಿರುವಂಥ ಒಂದು ಎರಡೂ ಟಾಸ್ಕಲ್ಲೂ ಕೂಡ ಪಕ್ಕಾ ಆಗಿರುವಂಥ ಡಿಸಿಷನ್ ತೊಗೊಂಡಿದ್ದಾರೆ. ಆ್ಯಂಡ್ ಕೊನೆಯಲ್ಲಿ ಅಲ್ಲಿ ಕಾವ್ಯ ಆ್ಯಂಡ್ ಮಾಳು ಅಂತ ಬಂದಾಗಲೂ ಕೂಡ ಅಷ್ಟೇ, ಕಾವ್ಯ ಅವ್ರನ್ನ ಸೇವ್ ಮಾಡ್ತಾರೆ ಆ್ಯಂಡ್ ಮಾಳು ಅವ್ರನ್ನ ನಾಮಿನೇಟ್ ಮಾಡ್ತಾರೆ. ಅದು ಇಂಟ್ರೆಸ್ಟಿಂಗ್ ಆಗಿತ್ತು. Because ಕಾವ್ಯ ಅವ್ರನ್ನ ಸೇವ್ ಮಾಡ್ತಾರೆ ರಾಶಿಕಾ ಅಂತಂದರೆ ಅದು ಯಾರು ನಂಬ್ಲಿಕ್ಕೆ ಸಾಧ್ಯನೇ ಇಲ್ಲ. ಆ ರೇಂಜಿಗೆ ಒಂದಿಬ್ಬರ ಮಧ್ಯೆ ಒಂದು ಸ್ವಲ್ಪ ಎಲ್ಲೋ ಫೈಟ್ ಇರೋವಂಥದ್ದು. ಬಟ್ ಸೇವ್ ಮಾಡಿದ್ರು ಮಾಳು ಆ್ಯಂಡ್ ಚೈತ್ರ ಕಾವ್ಯ ಅಂತ ಬಂದಾಗ ಒಳ್ಳೆ ಡಿಸಿಷನ್ ತೊಗೊಂಡಿದ್ದಾರೆ ಅಂತ ನನಗನ್ಸುತ್ತೆ. ಯಾಕಂದರೆ ಕಾವ್ಯ ಓಕೆ ಜೋಡಿ ಇರ್ತಾರೆ ಗಿಲ್ಲಿ ಜೊತೆಗೆ ಎಲ್ಲ ಓಕೆ, ಬಟ್ ಕಂಪೇರಿಟಿವ್ಲಿ ನಮ್ಮ ಮಾಳು ಅಂತ ಬಂದಾಗ ಡಿಸಿಷನ್ ತೊಗೊಂಡದ್ರಾಗಿರ್ಬೋದು ಅಥವಾ ಸ್ಟ್ಯಾಂಡ್ ತೊಗೊಳೋದ್ರಾಗಿರ್ಬೋದು ಆ್ಯಂಡ್ ಟಾಸ್ಕು ಅಂತ ಬಂದಾಗಲೂ ಕೂಡ ಅಷ್ಟೇ ಇಬ್ಬರು ಕೊಟ್ಟಿದ್ದಾರೆ. ಬಟ್ ಎಫರ್ಟ್ ಅಂತೂ ಖಂಡಿತವಾಗ್ಲೂ ಕಾವ್ಯದ ಇದ್ದೇ ಇದೆ. ಓಕೆ, ಸೊ ಒಂದು ಸ್ಟ್ಯಾಂಡ್ ತೊಗೋಬೇಕು ಅಂತಂದಾಗಲೂ ಕೂಡ ತುಂಬ ಚೆನ್ನಾಗಿ ತೊಗೊತಾರೆ ಅಂತ ನನಗನ್ಸುತ್ತೆ. ಸೊ ಅದು ಕೂಡ ಒಳ್ಳೆ ರೀತಿಯಲ್ಲಿ ಇದು ತೊಗೊಂಡಿದ್ದಾರೆ. ಬಟ್ ಇವಾಗ ಕಾವ್ಯ ತಂಡಕ್ಕೆ ಯಾರನ್ನ ಹಾಕಬೇಕು, ಗಿಲ್ಲಿ ಮಾಳು ತಂಡಕ್ಕೆ ಯಾರನ್ನ ಹಾಕಬೇಕು ಅಂತಂದಾಗ ಸೊ ಕೊನೆಯಲ್ಲಿ ಅಲ್ಲಿ ಧ್ರುವಂತ ಆ್ಯಂಡ್ ಯಾರು ನಮ್ಮ ರಕ್ಷಿತಾನ ಡಿಸೈಡ್ ಮಾಡಬೇಕಾಗುತ್ತೆ. ರಕ್ಷಿತಾ ಅಲ್ಲಿ ಕ್ಲಿಯರ್ ಆಗಿ ಹೇಳ್ತಿದ್ದಾರೆ ಏನು ಅಂತಂದರೆ, ಮಾಳು ಮೀನ್ಸ್ ಡಿಸರ್ವಿಂಗ್ ಇದ್ದಾರೆ ಸೊ ಕಾವ್ಯಗಿಂತ. ಸೊ ಅದಕ್ಕೋಸ್ಕರ ಮಾಳು ತಂಡಕ್ಕೆ ಸ್ಟ್ರಾಂಗ್ ಇರುವಂಥ ಕಂಟೆಸ್ಟೆಂಟ್ನ ಹಾಕಿ, ಸೊ ಅಲ್ಲಿ ಯಾರು ನಮ್ಮ ಕಾವ್ಯ ತಂಡಕ್ಕೆ ವೀಕ್ ಇರೋರನ್ನ ಹಾಕಿ ಮಾಳು ತಂಡನ ಗೆಲ್ಲಿಸಿ ಮಾಳುನ ಸೇವ್ ಮಾಡಿ ಸೊ ಅಲ್ಲಿ ಕಾವ್ಯ ಅವರನ್ನ ನಾಮಿನೇಟ್ ಮಾಡಬೇಕು ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಅದು ಖಂಡಿತವಾಗ್ಲೂ ಅದು ತಪ್ಪು ನನ್ನ ಪ್ರಕಾರ. ಅಲ್ಲಿ ಧ್ರುವ ಅಂತ ಹೇಳಿದ್ರು, ನೀನು ಹೇಳಿದ್ದೆಲ್ಲ ಕೇಳಿದ್ಬಿಟ್ರೆ ನನಗೂ ಉಗಿಸ್ಕೊಂಡ್ಬಿಡ್ತೀನಿ ನಿನ್ನ ಜೊತೆಗೆ ಅನ್ನೋ ರೀತಿಯಲ್ಲಿ ಹೇಳ್ತಾ ಇದ್ರು. ಬ್ಯಾಲೆನ್ಸಿಂಗ್ ತಂಡ ಮಾಡಬೇಕು. ಓಕೆ, ಆಮೇಲೆ ಅವ್ರು ನಾಮಿನೇಟ್ ಆಗ್ತಾರೋ ಅಥವಾ ಸೇಫ್ ಆಗ್ತಾರೋ, ಜನಗಳ ಮುಂದೆ ಬಂದಾಗ ಜನಗಳು ಸೇವ್ ಮಾಡ್ತಾರೆ. ಓಕೆ, ಜನಗಳಿಗೆ ಬಿಡಬೇಕಾಗಿರುವಂಥದ್ದು. ನಿಮ್ಗೆ ಏನೋ ಒಂದು ಕರ್ತವ್ಯ ಕೊಟ್ಟಿದ್ದಾರೆ, ಒಂದು ಎರಡು ತಂಡದ ನಾಯಕರಿಗೆ ಒಂದು ಒಳ್ಳೆ ತಂಡ ಕೊಡುವಂಥದ್ದು, ಬ್ಯಾಲೆನ್ಸಿಂಗ್ ಆಗಿರೋ ತಂಡ ಕೊಡಬೇಕು. ಸೊ ಅದು ನಿಮ್ಮ ಕರ್ತವ್ಯ. ಸೊ ಇಲ್ಲೇ ನೀವೇ ಒಂದು ರೀತಿಯಲ್ಲಿ ಪಾರ್ಶಿಯಾಲಿಟಿ ಮಾಡಿಕೊಂಡು, ಸೊ ನೀವೇ ಒಂದು ರೀತಿಯಲ್ಲಿ ಏನಂತಾರೆ ಅದಕ್ಕೆ ವೀಕು ಆ್ಯಂಡ್ ಸ್ಟ್ರಾಂಗ್ ತಂಡ ಕೊಟ್ಟರೆ ಅದು ಗೇಮ್ಗೆ ಒಂದು ರೀತಿಯಲ್ಲಿ ಬೆಲೆ ಕೊಟ್ಟಂಗೆ ಆಗಲ್ಲ ಅಂತ ನನಗನ್ಸುತ್ತೆ. ಓಕೆ, ಸೊ ಇದಾದಮೇಲೆ ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯ ಇವಾಗ ಏನಿದೆ ಕಮೆಂಟ್ ಮಾಡಿ ನೋಡೋಣ, ಇದ್ದರೆ ಹೇಳೋಣ. ಓನ್ಲಿ 29 ಮೆಂಬರ್ಸ್ ಮಾತ್ರ ಜಾಯ್ನ್ ಆಗಿದ್ರೆ ನೋ ಪ್ರಾಬ್ಲಮ್. ಯಾರೊಬ್ರು ಅವಾಗಿಂದ ಏನೇನೋ ಕಮೆಂಟ್ ಮಾಡ್ತಿದ್ದಾರೆ, ನೋಡ್ತಾ ಇದ್ದೀನಿ ನಾನು. ಸೊ ಅದು ಅವಾಗವಾಗ ಕಮೆಂಟ್ ಬರ್ತಾನೆ ಇರುತ್ತೆ. ಬ್ಲಾಕ್ ಮಾಡ್ಲಿಕ್ಕೆ ನನಗೇನು ದೊಡ್ಡ ವಿಷಯ ಅಲ್ಲ. ಬ್ಲಾಕ್ ಹಿಂಗೆ ಮಾಡಿ ಚಾನಲ್ಗೆ ಹೋಗ್ಬಿಟ್ಟು ಬ್ಲಾಕ್ ಮಾಡಿಬಿಟ್ರೆ ಐಡ್ ಆಗ್ಬಿಡ್ತೀರಾ. ಓಕೆ, ಒಂದು ಏನಕ್ಕೋ ಬಿಟ್ಟಿದ್ದೀವಿ ಅಂತಂದರೆ ನಿಮ್ಮ ಕಮೆಂಟ್ಗಳನ್ನು, ನಿಮ್ಮ ಅನಿಸಿಕೆಗಳನ್ನು ಹಂಚ್ಕೊಳ್ಳಿ. ಓಕೆ, ಅದನ್ನೆಲ್ಲ ಬಿಟ್ಟು ಏನೇನೋ ಮಾತಾಡಿದ್ರೆ ಸರಿ ಅಂತ ಅನ್ಸಲ್ಲ. ಯಾರು ನಿತಿನ್ SJ5W ಅಂತ. ಸೊ ಅವಾಗಿಂದ ನೋಡ್ತಾ ಇದ್ದೀನಿ, ಇವತ್ತಲ್ಲ ಅದು. ಸೊ 3-4 ದಿವಸದಿಂದ ನೋಡ್ತಾ ಇದ್ದೀನಿ ಅದನ್ನ. ಸೊ ಅದು ಬರ್ತಾನೆ ಇದೆ ಕಮೆಂಟ್. ಓಕೆ, ಬ್ಲಾಕ್ ಮಾಡ್ಲಿಕ್ಕೆ ನನಗೇನು ದೊಡ್ಡ ವಿಚಾರ ಅಲ್ಲ. ಆಮೇಲೆ ಏನಕ್ಕೆ ಬಿಡ್ತೀನಿ ಅಂತಂದ್ರೆ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯಗಳನ್ನ ಕೂಡ ಹಂಚ್ಕೊಳ್ಳಿ. ಓಕೆ, ತಪ್ಪುಗಳಿದ್ರೆ ಸರಿ ಮಾಡ್ಕೊಳ್ಳೋಣ. ಬಟ್ ಸುಮ್ಮನೆ 420 ಅದು ಇದು ನಂಗೇನು ತಲೆ ಕೆಡಿಸ್ಕೊಳ್ಳಲ್ಲ ಗುರು. ನನಗೇನು ಇದರಿಂದ ನನಗೆ ಏನು ದೊಡ್ಡದಾಗಿ ಏನೋ ತೊಗೊಂಡು ಹೋಗ್ಬೇಕು ಅಂತ ಏನಿಲ್ಲ. ಸರಿ ಇರೋದನ್ನ ಸರಿ ಅಂತ ಹೇಳ್ತೀನಿ, ತಪ್ಪಿರೋದನ್ನ ತಪ್ಪು ಅಂತ ಹೇಳ್ತಾ ಇದ್ದೀನಿ. ನನಗೆ ಫಾಲೋವರ್ಸ್ ಬಿಟ್ಟು ಹೋಗ್ತಾರೆ ಆ ಥರದ್ದೇನೂ ಇಲ್ಲ. ತಪ್ಪು ಅಂತ ಇವಾಗ ಯಾರೋ ಒಬ್ಬರು ರಕ್ಷಿತ ತಪ್ಪು ಅಂತಂದಾಗ ತಪ್ಪು ಅಂತ ಹೇಳ್ತೀನಿ, ಸರಿ ಅಂತ ಬಂದಾಗ ಸಪೋರ್ಟ್ ಮಾಡ್ತೀನಿ. ಅದು ನನ್ನ ಚಾನಲ್ ಯಾರ್ಯಾರು ಸ್ಟಾರ್ಟಿಂಗ್ ನೋಡ್ಕೊಂಡು ಬಂದಿದೆ ಅವ್ರಿಗೆ ಗೊತ್ತಿರುತ್ತೆ. ಪಾರ್ಶಿಯಾಲಿಟಿ ಮಾಡುವಂಥದ್ದು ಅಥವಾ ಯಾವುದೊಂದು ಕುದುರೆ ಓಡ್ತಾ ಇದೆ ಅಂತ ಹೇಳ್ಬಿಟ್ಟು ಅದ್ರ ಬಾಲ ಹಿಡ್ಕೊಂಡು ಹೋಗುವಂಥ ಕ್ಯಾರೆಕ್ಟರ್ ನಂದಲ್ಲ. ಆಮೇಲೆ ನನಗೆ ವ್ಯೂಸು ಅಷ್ಟು ಬರಬೇಕು ಇಷ್ಟು ಬರಬೇಕು ಅನ್ನೋದು ಏನೂ ಇಲ್ಲ ನನಗೆ. ಓಕೆ, ಸೊ ಅದು ಕೆಲವು ಟೈಮಲ್ಲಿ ಅನ್ಸುತ್ತೆ ನಾವು ಸುಮ್ಮನೆ ಏನೋ ಮಾಡ್ಕೊಂಡು ಹೋಗಬೇಕು ಅಂತ ಹೇಳ್ಬಿಟ್ಟು, ಬಟ್ ಅದು ಒಪ್ಪಲ್ಲ ಮನಸ್ಸು. ಓಕೆ, ಪಾರ್ಶಿಯಾಲಿಟಿ ಮಾಡಿಕೊಂಡು ಸುಮ್ಮನೆ ಯಾವುದೋ ಕುದುರೆ ಓಡ್ತಿದೆ ಅದರಿಂದ ಹೋಗಬೇಕು ಅನ್ನೋ ರೀತಿಯಲ್ಲಿ. ಬಟ್ ಅದು ಒಂದು 2 ದಿನ ಮಾಡ್ಬೋದು, ಬಟ್ ಅದು 3 ದಿನಕ್ಕೆ ಅದು ಬೇಡ ಅನ್ಸುತ್ತೆ. ಓಕೆ, ನಿಮ್ಮ ಕಮೆಂಟ್ ಏನಾರ ಇದ್ರೆ ಹೇಳಿ ನೋಡೋಣ. ಇಂದಿರಾ ಕೆ ಬಿಬಿ ಹೇಳಿದ್ದು ವೀಕ್ ಇದ್ದವರನ್ನು ನಾಮಿನೇಟ್ ಮಾಡಲು ಹೇಳಿಲ್ವಾ ಅಂತ. ಹೌದು, ವೀಕ್ ಇರೋರನ್ನ ನಾಮಿನೇಟ್ ಮಾಡಿ ಅಂತ ಹೇಳ್ತಾರೆ. ಅಂದ್ರೆ ಆಟದ ವಿಚಾರ ಅಂತ ಬಂದಾಗ ಸೊ ಯಾರು ವೀಕ್ ಇರ್ತಾರೆ ಅಂದ್ರೆ ಯಾರು ಅಲ್ಲಿ ಡಿಸರ್ವಿಂಗ್ ಇಲ್ಲ, ಸೊ ಅವ್ರನ್ನ ನಾಮಿನೇಟ್ ಮಾಡಿ ಅಂತ ಹೇಳ್ತಾರೆ. ನನ್ನ ಪ್ರಕಾರ ಸೂರಜ್ ಅಂಡ್ ಚೈತ್ರ ಅಂತ ಬಂದಾಗ ಚೈತ್ರ ವೀಕ್ ಇದ್ದಾರೆ. ಅಂಡ್ ಮಾಳು ಅಂಡ್ ಕಾವ್ಯ ಅಂತ ಬಂದಾಗ ಕೆಲವು ವಿಚಾರದಲ್ಲಿ ಮಾಳು ವ್ಯಕ್ತಿತ್ವ ಎಲ್ಲ ಸರಿ ಇರ್ಬೋದು. ಅಂಡ್ ನನ್ಗೆ ಗೊತ್ತಿರೋಂಗೆ ಕಾವ್ಯ ಅಂತ ಕೆಟ್ಟ ವ್ಯಕ್ತಿತ್ವ ಇಲ್ಲ. ಆಮೇಲೆ ಅವ್ರು ಡಿಸರ್ವಿಂಗ್ ಇದ್ದಾರೆ. ಏನಕ್ಕೆ ಹೇಳ್ತಿದ್ದೀನಿ ಅಂತಂದ್ರೆ ಸ್ಟ್ಯಾಂಡ್ ತಗೊಬೇಕು ಅಂತಂದಾಗ ಸುಮಾರು ವಿಚಾರದಲ್ಲಿ ಸ್ಟ್ಯಾಂಡ್ ತಗೊಂಡಿದ್ದಾರೆ. ಅಂಡ್ ಒಪಿನಿಯನ್ಗಳನ್ನ ಶೇರ್ ಮಾಡಬೇಕು ಅಂತಂದಾಗ ಕ್ಲಿಯರ್ ಆಗಿ ಹೇಳಿದ್ದಾರೆ. ಅಂಡ್ ಅದು ಬಿಟ್ಟರೆ ನನಗೆ ಎಲ್ಲೋ ಮಾಳು ಅಂಡ್ ಕಾವ್ಯ ಅಂತ ಬಂದಾಗ ಎಲ್ಲೋ ಸ್ವಲ್ಪ ಎಲ್ಲೋ ಕಾವ್ಯ ಬೆಟರ್ ಆಗಿದ್ದಾರೆ ಅಂತ ನನಗನ್ಸುತ್ತೆ. ಮಾಳುಗೆ ಪೊಟೆನ್ಷಿಯಲ್ ಇದೆ, ಎಲ್ಲ ಇದೆ, ಬಟ್ ಅವರು ಕೆಲವೊಂದು ಡಿಸಿಷನ್ಗಳು ಹೇಳಬೇಕು ಅಂತಂದಾಗ, ರೀಸನ್ಗಳು ಕೊಡಬೇಕು ಅಂತಂದಾಗ ಇನ್ನೂ ಸ್ವಲ್ಪ ಎಲ್ಲೋ ಸ್ಟ್ರಗಲ್ ಪಡ್ತಾರೆ. ಸೊ ಅದಕ್ಕೋಸ್ಕರ ನನಗೆಲ್ಲೋ ಅನ್ಸುತ್ತೆ ಮಾಳು ನಾಮಿನೇಟ್ ಆಗಿದ್ದಾರೆ ಆ್ಯಂಡ್ ಕಾವ್ಯ ಅವರು ಸೇವ್ ಮಾಡಿದ್ರು ರಾಶಿಕಾ ಅಂತ ನನಗನ್ಸುತ್ತೆ. ಯಾರ್ಯಾರು ಜಾಯ್ನ್ ಆಗಿದ್ದಾರೆ ಎಲ್ಲರೂ ಕೂಡ thank you. ಸದ್ಯಕ್ಕೆ 8 ಜನ 28 ಜನ ಆಗಿದ್ದೀರಾ. ನಾರ್ಮಲಿ ಈ ಟೈಮಲ್ಲಿ ಯಾರು ಕೂಡ ನಾನು ಬರ್ತಿರ್ಲಿಲ್ಲ ಮೀನ್ಸ್ ಲೈವ್ಗೆ, ಬಟ್ ಟೈಮ್ ಇಲ್ಲವಲ್ಲ, ಸೊ ಅದಕ್ಕೋಸ್ಕರ ಹಂಗೆ ರಿವ್ಯೂನ ಹಂಚ್ಕೊಳ್ಳೋಣ. ಆ್ಯಂಡ್ ಸೊ ಯಾರ್ಯಾರು ಇರ್ತೀರ ಅಂತ ನೋಡೋಣ ಅನ್ಕೊಂಡಿದ್ದೆ. ಗಿಲ್ಲಿ ಆ್ಯಂಡ್ ರಕ್ಷಿತಾ. ಸೊ ಗಿಲ್ಲಿ ಗೊತ್ತಿಲ್ಲಪ್ಪ ಯಾಕೋ ಈ ಒಂದು ವಾರದಲ್ಲಿ ತಗೊಂಡ್ರೆ ಒಂದು ಪ್ರೋಮೋದಲ್ಲಿ ಅವ್ರದ್ದು ಇಲ್ವೇ ಇಲ್ಲ, ಬಟ್ ಎಲ್ಲೋ ಸ್ವಲ್ಪ ಸಪ್ಪೆ ಸಪ್ಪೆ ಅನ್ನೋ ರೀತಿ ಅನಿಸ್ತಾ ಇದೆ.
ಸುಮಿತಾ ಶಂಕರ್ ಬ್ರದರ್, ಕೆಟ್ಟ ಕಮೆಂಟ್ಗೆ ನೋಡಲಬಾರ್ದು, ತಲೆ ಹಾಕೋಬಾರ್ದು, ಅದನ್ನ ಒಳ್ಳೆ ಕಮೆಂಟನ್ನು ಓದಬೇಕು ಅಷ್ಟೇನೆ. ದೇವ್ರನ್ನ ಏನೇನೋ ಮಾತಾಡ್ತೀರಿ ನಾವು, I don't care. ಅದೇ ಮೇಡಮ್, ಏನಂದ್ರೆ ನಾನು ತಲೆ ಕೆಡ್ಸ್ಕೊಳ್ಳಲ್ಲ, ಬಟ್ ಅದು ಬರ್ತಾ ಇದೆ ಇವತ್ತಿಂತಲ್ಲ, ಅದು ನಾನು ನೋಡ್ತಾ ಇದ್ದೀನಿ ಸುಮಾರು ಒಂದು ವಾರ 15 ದಿವಸದಿಂದ. ಅದು ಅದೇ ಜಸ್ಟ್ 420 ಬಕೆಟ್ ಚಾನಲ್ ಹಾಗೆ ಹೇಗೆ ಅಂತ, ಯಾರಿಗೆ ಬಕೆಟು ಏನು ಎತ್ತ ಅಂತ ಒಂದು ಗೊತ್ತಿಲ್ಲ. ಸೊ ಇಲ್ಲಿ ಏನಾಗುತ್ತೆ ಅಂದ್ರೆ ಅವರವರ ಫೇವ್ರೇಟ್ಗಳಿಗೆ ಸ್ವಲ್ಪ ಹೊಗಳಿದಾಗ ಖುಷಿ ಆಗುತ್ತೆ. ಒಂದು ಸ್ವಲ್ಪ ಏನೋ ಒಂದು ಇಲ್ಲೆಲ್ಲೋ ತಪ್ಪು ಮಾಡ್ತಿದ್ದಾರೆ ಅಂತ ಒಂದು ಚೂರು ಹೇಳಿದ್ರೆ ಸಾಕು, ಬಂದ್ಬಿಡುತ್ತೆ ಹಂಗೆ ಬ್ಯಾಡ್ ಕಮೆಂಟ್ಸ್ಗಳು ಕೆಳಗಡೆಯಿಂದ. ಸೊ ಏನು ಮಾಡೋಕ್ಕಾಗಲ್ಲ, ಅರ್ಥ ಆಗುತ್ತೆ ನನಗೆ. ಆ್ಯಂಡ್ ತಲೆ ಕೆಡ್ಸ್ಕೊಳ್ಳಲ್ಲ, ಇನ್ನೊಂದು ಎರಡು ಸಾರಿ ನೋಡ್ತೀನಿ. ಆ ಥರ ಏನಾಯ್ತು ಅಗೇನ್ ಅಗೇನ್ ಆ್ಯಂಡ್ ಅಗೇನ್ ಬರ್ತಾ ಇದ್ರೆ ಏನು ಮಾಡೋಕ್ಕಾಗಲ್ಲ, ಮೀನ್ಸ್ ಅದನ್ನ ಬ್ಲಾಕ್ ಮಾಡಲೇಬೇಕಾಗುತ್ತೆ. Saraswati Bhat, hi bro. Hi ma'am. ಇವಾಗ ಸ್ವಲ್ಪ ಇನ್ಕ್ರೀಸ್ ಆಗ್ತಾ ಇದ್ದಾರೆ, ಗೊತ್ತಿಲ್ಲ. ಯಾವುದೋ ಕಮೆಂಟ್ ಬಂತು, ಒಂದು ನಿಮಿಷ. ಪಲ್ಲವಿ ಅವರು, ಸೊ ಬ್ರೋ ಕಾವ್ಯ ಗಿಲ್ಲಿ ಜೊತೆ ಇಲ್ಲ ಅಂದ್ರೆ ಯೂಸ್ ಮಾಡ್ಕೊಂಡು ಬಿಟ್ಲು ಅಂತಾರೆ, ಜೊತೆಗಿದ್ರೆ ಇಂಡಿವಿಜುವಲ್ ಗೇಮ್ ಆಡ್ತಿಲ್ಲ ಅಂತಾರೆ, ಬರೇ ಬಾಯ್ಸ್ ಜೊತೆ ಇದ್ರೆ ಗಿಲ್ಲಿನ ಇಗ್ನೋರ್ ಮಾಡ್ತಿದ್ದಾಳೆ ಅಂತಾರೆ. ಅಷ್ಟೇ ಮ್ಯಾಮ್, ಏನು ಮಾಡೋಕ್ಕಾಗಲ್ಲ. ಏನಂತಂದ್ರೆ ಜೊತೆಗಿದ್ದಾಗ ಅದೇ ಹಂಗ ಅನ್ಸುತ್ತೆ. ಬಟ್ ಆದ್ರೆ ಕಾವ್ಯ ಮಾತ್ರ ಒಂದ್ ಸ್ವಲ್ಪ ಅವ್ರದ್ದು ಇಂಡಿವಿಜುವಲ್ ಆಟ ಎಲ್ಲೋ ತೋರ್ಸ್ಬೇಕಿತ್ತು ಅಂತ ಅನ್ಸುತ್ತೆ ಕೆಲವು ವಿಚಾರದಲ್ಲಿ. ಇವಾಗ ರಾಶಿಕಾ ಅಂತ ಬಂದಾಗ ಸೂರಜ್ ಜೊತೆಗೆ ಬಿಟ್ಟು ಕೂಡ ಆಡುವಂತ ಒಂದು ಕೆಪಾಸಿಟಿ ತೋರಿಸಿದಾರೆ ಅಂತಂದ್ರೆ, ಎಲ್ಲಿ ಅಂದ್ರೆ ಒಂದು ಕಾವ್ಯಗೆ ಟೈಮ್ ಕೂಡ ಒಂದ್ ಸ್ವಲ್ಪ ಎಲ್ಲ ಲಕ್ ಕೊಡ್ತಾ ಇಲ್ಲ ಅಂತ ಅನ್ಸುತ್ತೆ. ಟಾಸ್ಕ್ ಅಲ್ಲಿ 100% ಹಾಕ್ತಿದ್ದಾರೆ, ಬಟ್ ಅದೆಲ್ಲೋ ಆಗ್ತಾ ಇಲ್ಲ. ಸೊ ಒಂದ್ ಸಾರಿ ಏನಾದ್ರು ಟಾಸ್ಕ್ ಅಲ್ಲಿ ಎಲ್ಲಾದ್ರೂ ಗೆದ್ಬಿಟ್ರೆ ಅದು ಇಂಡಿವಿಜುವಲ್ ಆಟ ಒಂದು ರೀತಿಯಲ್ಲಿ ಚೆನ್ನಾಗಿರುತ್ತೆ. ಬಟ್ ಗಿಲ್ಲಿ ಕಡೆಯಿಂದ ಸಪೋರ್ಟ್ ಅಂತೂ ಇದ್ದಿದ್ದೆ, ಅದು ಇಲ್ಲ ಅಂತ ಹೇಳಿಕ್ಕಾಗಲ್ಲ. ಬಟ್ ಕಾವ್ಯ ಕೆಲವು ಟೈಮಲ್ಲಿ ಅವರು ಈ ಜನಗಳೆಲ್ಲ ಮೀನ್ಸ್ ಒಳಗಡೆಗೆ ಮಾತಾಡ್ತಿರೋದ್ರಿಂದ ಅನ್ನೆಸೆಸರಿಯಾಗಿ ಗಿಲ್ಲಿಯಿಂದ ದೂರ ಹೋಗ್ಬೇಕು ಅನ್ನೋ ರೀತಿನಲ್ಲಿ ಅನ್ಕೊಂತಿದ್ದಾರೆ. ಅದು ನನ್ನ ಪ್ರಕಾರ ತಪ್ಪು. ಜೊತೆಗಿದ್ರೆ ಏನೂ ತಪ್ಪಿಲ್ಲ. ಓಕೆ, ಸರಸ್ವತಿ ಭಟ್, ನಾನು ನಿಮ್ಮ ವಿಡಿಯೋಸ್ ತಪ್ಪದೇ ನೋಡ್ತೀನಿ, ನೀವು ಚೆನ್ನಾಗಿ ವಿವರಣೆ ನೀಡುತ್ತೀರಾ, ನನಗೆ ತುಂಬ ಖುಷಿ ಆಗುತ್ತೆ. Thank you ma'am. Vijaya Neeli sir, Kavya is good person, ಜನಕ್ಕೆ ಅರ್ಥ ಆಗಲ್ಲ, ಡ್ರಾಮಾ ಮಾಡುವವ್ರನ್ನೇ ನಂಬುವುದು ಜಾಸ್ತಿ. ಏನು ಮಾಡೋಕ್ಕಾಗಲ್ಲ. ನಾನು ಮುಂಚೆಯಿಂದ ಹೇಳ್ಕೊಂಡ್ ಬರ್ತಾ ಇದ್ದೀನಿ, ಕಾವ್ಯ ಅಂತ ಬಂದಾಗ ಅಥವಾ ಗಿಲ್ಲಿ ಅಂತ ಬಂದಾಗ ಯಾವತ್ತೇ ಕಿತ್ತಾಟ ಆಡಿದ್ರು ಕೂಡ ಆಲ್ಮೋಸ್ಟ್ ಎಷ್ಟು ದಿನ ಆಯಿತು, 75 ಡೇಸ್ ಆಗಿದೆ. ಕಾವ್ಯ ಆದ್ರೂ ಆಗಿರ್ಬೋದು, ಗಿಲ್ಲಿ ಆದ್ರೂ ಆಗಿರ್ಬೋದು, ಇಬ್ರು ಕೂಡ ಕಿತ್ತಾಟ ಆಡಿದ್ದಾರೆ, ಜಗಳ ಮಾಡ್ಕೊಂಡಿದ್ದಾರೆ. 1 or 2 days ಅಂತ ಬಂದಾಗ ಮಾತುಗಳನ್ನು ಕೂಡ ಬಿಟ್ಟಿದ್ದಾರೆ. ಬಟ್ ಎಲ್ಲೂ ಕೂಡ ಗಿಲ್ಲಿ ಬಗ್ಗೆ ಕಾವ್ಯ ಆದ್ರೂ ಆಗಿರ್ಬೋದು, ಕಾವ್ಯ ಬಗ್ಗೆ ಗಿಲ್ಲಿ ಆದ್ರೂ ಆಗಿರ್ಬೋದು, ಎಲ್ಲೂ ಕೂಡ ಕೆಟ್ಟದ್ದು ಹೇಳಿಲ್ಲ. ಓಕೆ, ಒಂದು ರೀತಿಯಲ್ಲಿ ಬೇರೆಯವರೆಲ್ಲನೂ ಹೇಳಿದೆ, ಮಾತಾಡಿದ್ದಾರೆ. ಸೂರಜ್ ಆದ್ರೂ ಆಗಿರ್ಬೋದು, ರಾಶಿಕ್ ಆದ್ರೂ ಆಗಿರ್ಬೋದು, ಬಟ್ ಗಿಲ್ಲಿ ಕಾವ್ಯ ಅಂತ ಬಂದಾಗ ಅವರಿಬ್ಬರದು ಪ್ಯೂರ್ ಆಗಿದೆ. ಸೊ ಓಕೆ, ಆಟ ಎಲ್ಲ ಓಕೆ, ಬಟ್ ಪ್ಯೂರ್ ಆಗಿದೆ, ಕೆಟ್ಟದಂತೂ ಎಲ್ಲೂ ಕೂಡ ಹೇಳಿಲ್ಲ. ಸೊ ಅದಕ್ಕೋಸ್ಕರನೇ ಗಿಲ್ಲಿ ಕಾವ್ಯ ಅಂತ ಬಂದಾಗ ಅದೊಂದು ಜೆನ್ಯೂನ್ ಬಾಂಡ್ ಇದೆ. ಸೊ ಅದನ್ನ ಸುಮ್ಮನೆ ಅನವಶ್ಯಕವಾಗಿ ಯಾರೋ ಏನೋ ಹೇಳ್ತಿದ್ದಾರೆ ಅಂತ ಹೇಳ್ಬಿಟ್ಟು ಕಾವ್ಯ ಅದನ್ನ ಸಪ್ರೇಟ್ ಮಾಡುವಂಥದ್ದು ಪ್ರಯತ್ನ ಮಾಡಬಾರ್ದು ಅನ್ನೋದೇ ನನ್ನ ಅನಿಸಿಕೆ. ಓಕೆ, ಜೊತೆನೇ ಇರಲಿ, ಗೆದ್ದಿಲ್ಲ ಅಂದ್ರೂ ಪರವಾಗಿಲ್ಲ. ಓಕೆ, ಮುಂದೆ ಅವಕಾಶಗಳು ಬೇರೆ ರೀತಿಯಲ್ಲಿ ಸಿಗ್ತಾ ಹೋಗುತ್ತೆ. ಸೊ ಅದನ್ನ ಚೆನ್ನಾಗಿ ಯೂಸ್ ಮಾಡ್ಕೊಬಹುದು. ಓಕೆ, ಸುಮ್ಮನೆ 2.2 ಅಶ್ವಿನಿ ಇದೇ ರಿಯಲ್ ಅಶ್ವಿನಿ ಅನ್ಸುತ್ತೆ, ಹೊರಗಡೆನೂ ಸಹ ಇಂಪ್ರೂವ್ ಆಗಿದ್ದಾರೆ ಖಂಡಿತವಾಗ್ಲು. ಅದು ಅನಿಯನ್ ಅಂತ ಏನೋ ಹೆಸರು ಒಂಥರ ಇದಿದೆ. ಆ 2.2 ಅಶ್ವಿನಿ ತುಂಬಾ ಚೆನ್ನಾಗಿದೆ, ಯಾಕಂದ್ರೆ ಎಲ್ಲಿ ಆಡಬೇಕು ಅಲ್ಲಿ ಆಡ್ತಿದ್ದಾರೆ, ಎಲ್ಲಿ ಮಾತಾಡಬೇಕು ಅಲ್ಲಿ ಸ್ವಲ್ಪ ವೇಟ್ ಮಾಡಿ ಮಾತಾಡ್ತಿದ್ದಾರೆ. ಆ್ಯಂಡ್ ಅನ್ನೆಸೆಸರಿ ಎಲ್ಲೂ ಕೂಡ ಇವರೇ ಮುನ್ನುಗ್ಗಿ ಹೋಗ್ತಾ ಇಲ್ಲ. ಆಮೇಲೆ ಟಾಸ್ಕು ಅಂತ ಬಂದಾಗ ನೋಡಿ, ಈ ವಾರ ಪಕ್ಕ ಅವರು ಹೈಲೈಟ್ ಆಗೇ ಕಾಣಿಸ್ತಾರೆ. ಆಡಿರೋವಂಥ ಒಂದು 2-3 ಟಾಸ್ಕಲ್ಲಿ ಅವ್ರು ಇದ್ದೇ ಇದ್ದಾರೆ. ಆ್ಯಂಡ್ ಟಾಸ್ಕು ಅಂತ ಬಂದಾಗ ನನ್ಗೆ ಗೊತ್ತಿರೋಂಗೆ ಅಲ್ಲಿ ಹುಡುಗಿರು ಯಾರಿದ್ದಾರೆ, ರಾಶಿಕಾ ಬಿಟ್ಟರೆ ಅಶ್ವಿನಿ ಅಂತ ಅನ್ಸುತ್ತೆ. ಅಷ್ಟು ಸ್ಟ್ರಾಂಗ್ ಆಗಿ ಕಾಂಪೀಟ್ ಕೊಡ್ತಿದ್ದಾರೆ ಎಲ್ರಿಗೂ ಕೂಡ, ಅದ್ಭುತವಾಗಿ ಆಡ್ತಿದ್ದಾರೆ ಮಾತ್ರ. ಆ್ಯಂಡ್ ಫಸ್ಟ್ ಟಾಸ್ಕಲ್ಲೂ ನೋಡಿ ಚೈತ್ರಾಗ್ ತುಂಬ ಕಾಂಪೀಟ್ ಕೊಟ್ಟಿದ್ದಾರೆ. ಆಮೇಲೆ ಸೆಕೆಂಡ್ ಟಾಸ್ಕಲ್ಲೂ ಕೂಡ ಮೇ ಬಿ ತುಂಬ ಚೆನ್ನಾಗಿ ಆಡಿದ್ದಾರೆ. ಆ್ಯಂಡ್ ಸ್ಪಂದನ ಆ್ಯಂಡ್ ಯಾರು ನಮ್ಮ ಅಶ್ವಿನಿ ಅಂತ ಟೀಮ್ ಬಂದಾಗ, ಸೊ ಅಲ್ಲಿ ಮೂರನೇ ಟಾಸ್ಕಲ್ಲಿ ಅಶ್ವಿನಿ ತಂಡನೇ ಗೆದ್ದಿರುವಂಥದ್ದು. ಟಾಸ್ಕ್ ಅಂತ ಬಂದಾಗ ಅದ್ರಾಗಿರ್ಬೋದು, ಎಂಟರ್ಟೈನ್ಮೆಂಟ್ ಡ್ಯಾನ್ಸ್ ಮಾಡ್ತಾರೆ ಆ್ಯಂಡ್ ಕಂಟೆಂಟ್ ಕೊಡ್ತಾರೆ, ಜೊತೆಗೆ ಗಿಲ್ಲಿ ಜೊತೆಗೆ ಒಂದು ಕಿತ್ತಾಟ ಅಂತ ಬಂದಾಗ ಅಲ್ಲೊಂದು ಫನ್ ಆಗಿ ಏನೋ ಮಾಡ್ತಾರೆ. ಎಲ್ಲ ಕೂಡ ಇದೆ ಅಶ್ವಿನಿ ಕಡೆಯಿಂದ. ತುಂಬ ಪಾಸಿಟಿವ್ ಆಗಿ ಇವಾಗ 2.2 ಅಂತಂದಾಗ ಕನ್ವರ್ಟ್ ಆಗ್ತಿದ್ದಾರೆ. ನಾನು ಅನ್ಕೊಂಡಿದ್ದೆ ಸುಮ್ಮನೆ ಸೈಲೆಂಟ್ ಆಗಿ ಇದ್ಬಿಡ್ತಾರೆ ಅನ್ಕೊಂಡಿದ್ದೆ, ಬಟ್ ಚಟುವಟಿಕೆಗಳಾಗಿರ್ಬೋದು ಆ್ಯಂಡ್ ಪರ್ಫಾರ್ಮೆನ್ಸ್ ಅಂತ ಬಂದಾಗ, ಎಂಟರ್ಟೈನ್ಮೆಂಟ್ ಅಂತ ಬಂದಾಗ, ಸೊ ಮನೆ ಕೆಲಸ ಅಂತ ಬಂದಾಗ ಎಲ್ಲದರಲ್ಲೂ ಕೂಡ ಟಾಪ್ ಆಗಿದ್ದಾರೆ ಅವರು. ಇವಾಗ ಮುಂಚೆ ಇದ್ದಂಗೆ ಇಲ್ಲ ಇವಾಗ ಅಷ್ಟೊಂದು, ಬಟ್ ಚೇಂಜಸ್ ಕಾಣಿಸ್ತಾ ಇದೆ, ಒಳ್ಳೇದವ್ರಿಗೆ ಅದು. ಓಕೆ, ಗಿಲ್ಲಿ ವಿನಾಯಕ್ ಗಿಲ್ಲಿ ಉತ್ತರ ಕರ್ನಾಟಕಕ್ಕೆ ಬೈದಿದ್ದಾರೆ, ಇತ್ತ ಪಟ್ಟಿದ್ದಾರೆ ರೊಟ್ಟಿ ಊಟನ. ಅರ್ಥ ಆಗ್ಲಿಲ್ಲ ನನಗೇನೋ, ರೊಟ್ಟಿ ಊಟನ ಏನೋ ಬೈದಿದ್ದಾರೆ ಅನ್ನೋ ರೀತಿಯಲ್ಲಿ ಹಾಕ್ತಿದ್ದಾರೆ, ಕ್ಲಾರಿಟಿ ಇಲ್ಲ. ಸೊ ಅದಕ್ಕೋಸ್ಕರ ನಾನು ಕಮೆಂಟ್ನ ತಗೊಳ್ಳಲ್ಲ. ನೀವು ಕ್ಲಾರಿಟಿಯಿಂದ ಇನ್ನೊಂದ್ಸರಿ ಕಮೆಂಟ್ ಮಾಡಿ ನೋಡೋಣ ಏನು ಅಂತದ್ದು, ನಂಗೆ ಅರ್ಥ ಆಗಿಲ್ಲ. ದಯವಿಟ್ಟು ಇನ್ನೊಂದ್ಸರಿ ಆದರೆ ಕಮೆಂಟ್ ಮಾಡಿ. ಯಾರಿದು? ವಿನಯ್ KKK ಅಂತಿದೆ ನೋಡಿ. ಗಿಲ್ಲಿ ಉತ್ತರ ಕರ್ನಾಟಕ ಇಲ್ಲ, ಆ ಥರ ಏನು ಇಲ್ಲ ಅಂತ ಅನ್ಸುತ್ತೆ. ನೀವು ಏನು ಹೇಳಿ ಕೊಟ್ಟಿದ್ದೆ ಅಂತ ಕರೆಕ್ಟಾಗಿ ಅರ್ಥ ಆಗ್ತಿಲ್ಲ ನನಗೆ. ಉತ್ತರ ಕರ್ನಾಟಕಕ್ಕೆ ಏನೋ ಬೈದಿದ್ದಾರೆ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದೀರಾ, ನನಗೇನು ಆ ಥರ ಅನ್ನಿಸ್ತಾ ಇಲ್ಲ ಅವರು ಬೈದಿದ್ದಾರೆ ಅಂತ. ಬ್ರೋ ನಿಮಗೆ ಅನ್ಸಿಲ್ವಾ ರಕ್ಷಿತಾ ಕಾವ್ಯನ ಟಾರ್ಗೆಟ್ ಮಾಡ್ತಿದ್ದಾಳೆ ಅಂತ? ಯಾವಾಗ ಮಾಡ್ತಿದ್ದಾಳೆ, 100% ಮಾಡ್ತಿದ್ದಾಳೆ. ಯಾವಾಗಿಂದ ಅಂತಂದ್ರೆ ರಘು ಆ್ಯಂಡ್ ನಮ್ಮ ಯಾರು ಇನ್ನೊಬ್ರು ಇದ್ರಲ್ಲ ಸುದಿ, ಸೊ ಅವ್ರನ್ನ ಎಕ್ಸ್ಚೇಂಜ್ ಮಾಡ್ತಾರೆ ಗೊತ್ತಾ, ಸೇಫ್ ಮಾಡಿ ಒಬ್ಬರನ್ನ ನಾಮಿನೇಟ್ ಮಾಡುವಂಥದ್ದು, ರಘುನ ನಾಮಿನೇಟ್ ಮಾಡಿ ಸೇಫ್ ಮಾಡಿರುವಂಥದ್ದು ಸುದಿನ. ಸೊ ಅವಾಗ್ಲೇನೆ ಅವತ್ತಿನ ಎಪಿಸೋಡಲ್ಲೇ ಕಾವ್ಯ ಅವರು ಒಂದು ರಕ್ಷಿತಾ ಅವ್ರನ್ನ ಎಕ್ಸ್ಪೋಸ್ ಮಾಡುವಂಥದ್ದು. ನೀವು ವೀಕ್ ಕಂಟೆಸ್ಟೆಂಟ್ನ ಸೇಫ್ ಮಾಡೋದು ಬಿಟ್ಟು, ಮೀನ್ಸ್ ವೀಕ್ ಕಂಟೆಸ್ಟ್ನ ನಾಮಿನೇಟ್ ಮಾಡಿ ಸ್ಟ್ರಾಂಗ್ ಕಂಟೆಂಟ್ನ ಸೇಫ್ ಮಾಡೋದು ಬಿಟ್ಟು ರಘು ಅನ್ನುವಂಥ ಒಂದು ಸ್ಟ್ರಾಂಗ್ ಕಂಟೆಸ್ಟೆಂಟ್ನ ನಾಮಿನೇಟ್ ಮಾಡ್ತೀರಂತಂದ್ರೆ, ಸೊ ನಿಮ್ಮ ಗೇಮ್ ಸ್ಟ್ರಾಟಜಿ ಏನು ಅಂತಂದಾಗ ಅಲ್ಲಿ ಒಂದು ಸ್ವಲ್ಪ ಅಲ್ಲಿ ಎಕ್ಸ್ಪೋಸ್ ಮಾಡ್ತಾರೆ. ಸೊ ಅವಾಗಿಂದ ಕಾವ್ಯ ಕಂಡ್ರೆ ರಕ್ಷಿತಾಗ ಆಗಲ್ಲ. ಆಮೇಲೆ ಇನ್ನೊಂದು ಏನು ಅಂತಂದ್ರೆ ಗಿಲ್ಲಿ ಕಾವ್ಯ ಜೊತೆಗಿರುವಂಥದ್ದು ರಕ್ಷಿತಾಗೆ ತಡ್ಕೊಳಕ್ಕಾಗಲ್ಲ, ಇದು ಫ್ಯಾಕ್ಟ್. ಓಕೆ, ಅವತ್ತಿಂದನೇ ಕಾವ್ಯನ ಟಾರ್ಗೆಟ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿರುವಂಥದ್ದು.
ಓ, ರೊಟ್ಟಿ ಊಟ ಇಷ್ಟಪಟ್ಟಿದ್ದಾರೆ ಅಂತನಾ? ಓಕೆ ಓಕೆ ಓಕೆ, ಎಲ್ರಿಗೂ ಇಷ್ಟ ಆಗುತ್ತೆ, ಖಂಡಿತವಾಗ್ಲೂ ಇಷ್ಟ ಆಗುತ್ತೆ, ಒಳ್ಳೇದಲ್ವಾ? ಇವಾಗ ನಾವು ಕೆಲವು ಟೈಮಲ್ಲಿ ರಾಗಿ ಮುದ್ದೆ ಇಷ್ಟಪಡ್ತೀವಿ, ಅವರು ಇವಾಗ ರೊಟ್ಟಿ ಇಷ್ಟಪಡ್ತಾರೆ, ಬೆಟರ್. ಹಂಗೆ ಎಲ್ಲ ಕಡೆಯಿಂದನೂ ಒಳ್ಳೆ ರೀತಿಯಲ್ಲಿ ಇಷ್ಟಪಡ್ಕೊಂಡು ಇರಬೇಕು. ಸುಮ್ಮನೆ ದ್ವೇಷ ಮಾಡೋದ್ರಲ್ಲಿ ಏನಿದೆ? ಆಟನ ಆಟದ ರೀತಿಯಲ್ಲಿ ನೋಡಿ. ಪರ್ಸ್ನಲ್ ಆಗಿ ಅಂತ ಬಂದಾಗ ಯಾರಿಗೂ ಕೂಡ ಏನೂ ಇಲ್ಲ. ನಾಳೆ ಕಂಟೆಸ್ಟೆಂಟ್ ಹೊರಗಡೆ ಬಂದಾದ್ಮೇಲೆ ಅವ್ರಿಗೂ ನಮ್ಗೆ ಏನಿದೆ? ನಾವು ಹೊರಗಡೆ ಏನಾದರೂ ಮಾತಾಡ್ತೀವ ಕಂಟೆಸ್ಟೆಂಟ್ ಬಗ್ಗೆ? ಚಾನ್ಸ್ ಇಲ್ಲ. ಬಿಗ್ ಬಾಸ್ ಆಟದಲ್ಲಿ ಏನಾಗ್ತಿದೆ ಅಷ್ಟು ಮಾತ್ರ ಮಾತಾಡುವಂಥದ್ದು. ರಕ್ಷಿತಾಗೆ ಗಿಲ್ಲಿ ಮೇಲೆ ಫೀಲಿಂಗ್ಸ್ ಇರ್ಬೋದು, ಸುಮಾರು ವಿಡಿಯೋಗಳದು ಅಲ್ಲಿ ಇಲ್ಲಿ ಓಡಾಡ್ತಾ ಇರುತ್ತೆ. ಸೊ ಇರ್ಬೋದೇನೋ, ಹೇಳಿಕ್ಕಾಗಲ್ಲ. ಮೊನ್ನೆ ಕೇಳಿದ್ನಲ್ಲ ಯಾವುದೋ ಒಂದು ವಿಚಾರದಲ್ಲಿ, ನನ್ನ ಲವ್ ಮಾಡ್ತಿದ್ಯಾ ಅಂತ ಕೇಳ್ದ ಅವನು. ಮೇ ಬಿ ಅದು ಲೈವಲ್ಲಿ ಅಂತ ಅನ್ಸುತ್ತೆ, ಎಪಿಸೋಡಲ್ಲಿ ಹಾಕಿಲ್ಲ, ಅದು ತುಂಬ ಚೆನ್ನಾಗಿತ್ತು ಅದು. ಓಕೆ, ಕಾವ್ಯ ನಂದರಸ್, ರಾಶಿಕಾ ಕ್ಯಾಪ್ಟನ್ ಆದ್ಮೇಲೆ ಮೊಟ್ಟೆ ಮಾಂಸ ತ್ಯಜಿಸ್ಬಿಟ್ಟಿದ್ದಾಳೆ, ಇದಕ್ಕಾದ್ರೂ ಕಿಚನ್. ಯಾವ ವಿಚಾರಕ್ಕಪ್ಪ, ಯಾಕೆ ತ್ಯಜಿಸಿದ್ರು ಗೊತ್ತಿಲ್ಲ ನನಗೆ. ಏನಕ್ಕೆ ತ್ಯಜಿಸಿದ್ದಾರೆ ರಾಶಿಕಾ ಅವರು ಗೊತ್ತಿಲ್ಲ. Book correct top 6 is Kavya, Dhruvanth, 4 Raghu, 3 Rakshita, 2 Ashwini, Gilli. Okay, correct ಆಗಿದೆ. ನಿಮ್ ಗಿಲ್ಲಿ ನಂಬರ್ 1 ಅಲ್ಲಿ ಇರ್ತಾನೆ. ರಕ್ಷಿತಾ ಅಂತೂ ಖಂಡಿತವಾಗ್ಲೂ ಏನಂತಂದ್ರೆ ರಕ್ಷಿತಾ ಖಂಡಿತವಾಗ್ಲೂ ಇರ್ತಾಳೆ, ಟಾಪ್ 6 ಅಲ್ಲಿ ಇದ್ದೇ ಇರ್ತಾಳೆ. ಅಶ್ವಿನಿ ಇರ್ತಾರೆ. ರಘು ಮೇ ಬಿ ಗೊತ್ತಿಲ್ಲ, ಯಾಕಂದ್ರೆ ತುಂಬಾ ಸ್ಟ್ರಗಲ್ ಪಡ್ತಿದ್ದಾರೆ ವಿತೌಟ್ ಗಿಲ್ಲಿ, ವಿತೌಟ್ ರಕ್ಷಿತಾ ಅಂತಂದಾಗ ನಮ್ಮ ರಘು ಎಲ್ಲೂ ಕಾಣಿಸ್ತಾ ಇಲ್ಲ. ಆಮೇಲೆ ಅವ್ರು ಎಫರ್ಟ್ ಹಾಕ್ತಿದ್ದಾರೆ, ಬಟ್ ಸೌಂಡ್ ಇಲ್ಲ. ಸೊ ಅದಕ್ಕೋಸ್ಕರ ಮೇ ಬಿ ಅವರು ಎಲ್ಲೋ ಟಾಪ್ 6 ಡೌಟು ಅನ್ನೋ ರೇಂಜಿಗೆ ಅನಿಸ್ತಿದೆ ನನಗೆ. ಸೊ ನೋಡೋಣ ಏನೇನಾಗುತ್ತೆ ಅಂತ. ಬಟ್ ರಘು ಇನ್ನೂ ಸ್ವಲ್ಪ ಎಲ್ಲೋ ಚೂರು ವ್ಯಾಲ್ಯೂಮ್ ಬೇಕಾಗತ್ತೆ, ಅದು ವಾಯ್ಸ್ ಆಗಿರ್ಬೋದು, ಆಟದಾರಾಗಿರ್ಬೋದು ಬೇಕು. ಮೇ ಬಿ ಧನುಷ್ ಇರ್ತಾರಂತ ಅನ್ಸುತ್ತೆ. ಧನುಷ್ ಸ್ವಲ್ಪ ಚಾನಲಿಂದ ಕೂಡ ಪುಷ್ ಇರುತ್ತೆ, ಸೊ ಮೇ ಬಿ ಧನುಷ್ ಬರಬಹುದು ಅಂತ ಅನ್ಸುತ್ತೆ. ಗಿಲ್ಲಿ ಒಂದೇ ಹೇಳ್ತೀನಿ, ಟಾಪ್ 6 ನನ್ನ ಪ್ರಕಾರ ಅಂತಂದ್ರೆ ಒಂದು ಗಿಲ್ಲಿ ಆ್ಯಂಡ್ ಅಶ್ವಿನಿ, ರಕ್ಷಿತಾ, 3 ಜನ ಅಂತೂ ಫಿಕ್ಸು, ಅಲ್ಲಾಡ್ಸೋಕ್ಕಾಗಲ್ಲ ಇವ್ರು 3 ಜನರನ್ನ. ಇನ್ನು 3 ಜನಕ್ಕೋಸ್ಕರ ಇನ್ನು 3 ಪ್ಲೇಸ್ಗೆ ಅದು ಫೈಟ್ ಮಾಡಬೇಕಾಗತ್ತೆ. ರಘು ಆದ್ರೂ ಆಗಿರ್ಬೋದು, ಕಾವ್ಯ ಆದ್ರೂ ಆಗಿರ್ಬೋದು, ಆ್ಯಂಡ್ ಧ್ರುವಂತ್ ನನ್ನ ಪ್ರಕಾರ ಬರಲ್ಲ, ಟಾಪ್ 6 ಅಲ್ಲಿ ಖಂಡಿತವಾಗ್ಲೂ ಇರಲ್ಲ ಅನ್ಕೊಂತೀನಿ. ಜಸ್ಟ್ ಅವ್ರನ್ನ ಕಂಟೆಂಟ್ಗೋಸ್ಕರ ಧ್ರುವಂತನ ಯೂಸ್ ಮಾಡ್ಕೊಂತಿದ್ದಾರೆ ಬಿಟ್ರೆ ಇನ್ನು ಯಾವುದಕ್ಕೂ ಕೂಡ ಇಲ್ಲ. ಅವ್ನು ಆಲ್ರೆಡಿ 2-3 ವೀಕಿಂದನೇ ಹೋಗ್ಬೇಕಾಗಿತ್ತು, ಬಟ್ ಯಾವಾಗ ಅವ್ನು ಕಂಟೆಂಟ್ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ನಲ್ಲ, ಸೊ ಅವಾಗಿಂದ ಅವನ್ನ ಸ್ವಲ್ಪ ಪುಷ್ ಮಾಡ್ತಿದ್ದಾರೆ ಅಷ್ಟೇ. ಅದು ಬಿಟ್ಟರೆ ನನಗೇನು ಅವ್ರನ್ನ ಇಟ್ಕೊಂತಾರೆ ಅಂತ ಅನ್ನಿಸ್ತಾ ಇಲ್ಲ. ಓಕೆ, ರಾಶಿಕಾ ಮೇ ಬಿ ಬರ್ತಾರೆ ಅಂತ ಅನ್ಸುತ್ತೆ ಟಾಪ್ 6ಗೆ. ಓಕೆ, ಗಿಲ್ಲಿ, ಅಶ್ವಿನಿ ಆ್ಯಂಡ್ ರಕ್ಷಿತಾ ಜೊತೆಗೆ ಮೇ ಬಿ ರಾಶಿಕಾನು ಬರ್ಬೋದು. ಜೆನ್ಯೂನ್ ಆಗಿ ಆಡ್ತಿದ್ದಾರೆ, ಎಲ್ಲೂ ಕೂಡ ಡ್ರಾಮಾ ಮಾಡ್ತಾ ಇಲ್ಲ. ಸೊ ಜೆನ್ಯೂನ್ ಆಗಿದ್ದಾರೆ, ತಪ್ಪು ಸರಿ ಏನೇ ಇದ್ರೂ ಕೂಡ ಅದನ್ನ ಅಷ್ಟೇ ಓಪನ್ ಆಗಿ ಇಟ್ಕೊಂಡಿದ್ದಾರೆ, ಎಲ್ಲೂ ಕೂಡ ಯಾವ್ದನ್ನ ಹೈಡ್ ಮಾಡ್ಕೊಂಡಿಲ್ಲ ಕೆಲವರು ವಿಚಾರದಲ್ಲಿ. ಓಕೆ, ಸೊ ಸದ್ಯಕ್ಕೆ ಸಾಕು ಅಂತ ಅನ್ಸುತ್ತೆ. ಸ್ವಲ್ಪ ಊಟ ಗೀಟ ಮಾಡ್ಕೊಂಡು ನಾವು ಆಫೀಸ್ಗೆ ಹೋಗೋಣ. ಸೊ ಯಾರ್ಯಾರು ನೋಡ್ತಿದ್ರಾ? ಸೊ ಟೋಟಲ್ ಸದ್ಯಕ್ಕೆ ಇವಾಗ 49 47 ಆಯಿತು. ಸೊ 11 ಜನ ಲೈಕ್ ಮಾಡಿದ್ದೀರಾ, ಎಲ್ಲರೂ ಕೂಡ thank you. 25 ನಿಮಿಷ ಆಗಿದೆ. ಸೊ ಯಾರ್ಯಾರು ಜಾಯ್ನ್ ಆಗಿದ್ರೆ ಎಲ್ಲರೂ ಕೂಡ thank you. ಸದ್ಯಕ್ಕೆ ನೋಡೋಣ ಮತ್ತೆ ಯಾವಾಗ ಲೈವ್ ಬರ್ತೀನಿ ಅಂತ ಹೇಳ್ತೀನಿ. ಮೇ ಬಿ ಸ್ಯಾಟರ್ಡೆ ಸಂಡೇ ಬರೋಣ. ಆ್ಯಂಡ್ ಸದ್ಯಕ್ಕೆ ವಿಡಿಯೋದಷ್ಟೇ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತೆ ಸಿಗೋಣ ಯಾವಾಗಲಾದರೂ. Okay, bye bye, thank you.